ಹ್ಮ್. ಮುಂಜಾನೆ ಆರು ಆರು ಗಂಟೆ ಬಂದು ವೀಡಿಯೋ ಬರ್ತೈತೆ ಮೂರು ಮಗ ಅಲ್ಲ.
ನೋಡ್ರಿ ಸ್ನೇಹಿತರೆ, ಹಿಂಗೈತಿ ಇದು ಮನೆ. ಇದೆಲ್ಲ ನೋಡ್ರಿ, ಇದು ಅಡುಗೆ ಮನೆ ಆಗುತ್ತಾ. ಎಲ್ಲ ಏನಿಲ್ಲ, ಎಲ್ಲದು ಮಾಡ್ಕೋಬೇಕು ಹೊಳ್ಳಿ. ಆ ಥರ ಇದ್ದ ಮನೇನ ಈ ಥರ ಮಾಡ್ಕೊಂಡಿವಿ ನೋಡ್ರಿ ಸ್ನೇಹಿತರೆ. ಎಷ್ಟು ಖರ್ಚಾತು ಏನಂತೇಳಿ. ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ ನೋಡ್ರಿ. ಈಗ ಇವತ್ತು ನಾವು ಶಿಫ್ಟ್ ಮನೆಯಿಂದ ನಿನ್ನೆ ಬಂದೀವಿ ರೀ. ಹೇಳಿದ್ನೆಲ್ಲ ಅಡುಗೆ ಮನೆ ಅಷ್ಟೇ ಇದು ಮಾಡ್ಕೊಂಡಿವಿ ಅಂತೇಳಿ. ಇವತ್ತು ರೂಮ್ನಾಗೆಲ್ಲ ಎಲ್ಲ ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚಿಟ್ಟು ಅದು ಮಾಡ್ಕೊಳತ್ತೀವಿ ರೀ. ಹೊರಗಡೆದ್ದು ಇನ್ನೂ ಹಂಗೆ ಐತಿ ಕೆಲಸ, ಸಿಕ್ಕಾಪಟ್ಟೆ ಐತಿ. ನಾವು ಅಂದ್ಕೊಂಡು ಇಲ್ಲಿ ಅಕ್ಕಪಕ್ಕ ಜನ ಸತಿ ನಮಗೆ ಕಾಲ್ ಬಂತು. ಅದು ನಡೆಸೇ ನಡೆಸಿ ಸ್ನೇಹಿತರೆ, ತೋರಿಸ್ತೀನಿ ನಿಮ್ಗೆ ಬೆಡ್ರೂಮ್ ಯಾವ ಥರ ಇದು ಮಾಡೀವಿ ಅಂತೇಳಿ. ಇನ್ನೂ ಸ್ವಲ್ಪ ಸ್ವಲ್ಪ ಅದಾವು ಸಾ ಮೇಲೆ, ಹಾಂ ಅವ ಮೇಲೆ ಸೇರ್ಸಂಥವು ಇನ್ನೂ ಅದಾವೆ ಸಾಮಾನುಗಳು. ಏನಾಗ್ಬಿಟ್ಟೈತಿ ಗೊತ್ತ್ರಿ, ಇದು ರೂಮ್ ಐತೆ ಅಂದ್ರೆ ಸರಿ ಅಲ್ಲಿಗೆ ಆಗತ್ತೆ. ಇಲ್ಲಿ ಮಾಡೀವಿ ಹಂಗೋ ಹಿಂಗೋ ಎಲ್ಲ ಒಟ್ಟು ಕೆಳಗಿದೆ ಏ ಯಾವ ಸಾಮಾನು ಕೆಳಗೆ ಬರ್ದಾರಂಗಂತೂ ಜೋಡ್ಸೀವಿ. ಆದ್ರೆ ಏನು ಗೊತ್ತ್ರಿ, ಅಲ್ಲಿ ನಾವು ಮನೆ ಮನೆ ಇದ್ವಲ್ರಿ ಇಷ್ಟು ದಿವಸ, ಅದನ್ನು ಖಾಲಿ ಮಾಡುವಾಗ ಅಲ್ಲಿ ಅಕ್ಕಪಕ್ಕದ ಮಂದಿ, ಅವು ಮನೆಯನ್ನರು, ಆಮೇಲೆ ಇಲ್ಲಿ ಬಂದರು ನೋಡಿದವರು, ಅದೆಷ್ಟು ಸಾಮಾನು ಮಾಡ್ರಿವ ನೀವು, ಎಷ್ಟು ಸಾಮಾನು ಮಾಡ್ರಿ ನೀವು ಅಂತಾರೆ. ಹಂಗೆ ನಾವು ಏನು ಹೇಳಿದ್ವಿ ನಿಮ್ಗೆ, ಅದ್ರ ವೇಸ್ಟ್ ಜಾಸ್ತಿ ಐತೆ ಅಂತ ಹೇಳಿದ್ವಿ. ವೇಸ್ಟ್ ಐತ್ರಿ, ವೇಸ್ಟ್ ಒಂದು ಮೂರು ನಾಲ್ಕು ಚೀಲ ಲೆಕ್ಕ ಇಲ್ಲ ಬಿಡ್ರಿ, ಅಷ್ಟು ಚೀಲ ವೇಸ್ಟ್ನ. ಆ ಸಾಮಾನನ್ನ ಹಂಗಾಗಿ ರೀ ಅಂದ್ಕೊಂಡಿಲ್ಲ, ತಂದು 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 ಇಟ್ಟಿರ್ತೀವಿ, ಅವು ಗೊತ್ತಾಗಲ್ಲ. ಒಂದೊಂದು ತಂದು ಇಟ್ಟಿದ್ದು ಹಿಂಗೆ ಮನೆ ಶಿಫ್ಟ್ ಮಾಡೋಕೆ ಗೊತ್ತಾಗುತ್ತೆ ಎಷ್ಟು ತ್ರಾಸಾಗತ್ತೆ ಅಂತೇಳಿ. ಒರ್ಸೋದು ಮತ್ತು ಕಸ ಅನ್ನೋದು ತೊಳೆಯೋದು ಇದಾಗ್ಬಿಟ್ಟೈತಿ. ಬರೀ ಇವತ್ತಿನ ದಿನ ಏನೇನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇವತ್ತು ಆಲ್ಮೋಸ್ಟ್ ಎಲ್ಲ ಮುಗಿಸ್ಕೊಂತೀವಿ ರೀ, ಆದಷ್ಟು ಫಾಸ್ಟಾಗಿ ಮಾಡಿ ಮುಗಿಸೋಣ ಟ್ರೈ ಮಾಡ್ತೀವಿ. ರೆಸ್ಟ್ ಅನ್ನೋದೇ ಇಲ್ಲ ರೀ, ಮನೆ ಓಪ್ನಿಂಗ್ ಆದಾಗಿಂದ ಒಂಚೂರು ರೆಸ್ಟ್ ಇಲ್ಲ. ಸಿಕ್ಕಾಪಟ್ಟೆ ಬೆನ್ನು ಬರತೈತೆ ನನಗಂತೂ ಮಾಡಿ ಮಾಡಿ. ಪಾಪ ನಮ್ಮ ರೇಣುಕಾನ ಅಕ್ಕಿ ಮಾಡ್ತಾ ಬಿಡ್ರಿ ಎಲ್ಲ ಕೆಲಸ, ನಿಮಗೆಲ್ಲ ಗೊತ್ತಿದ್ದೈತೆ ಆ ಹುಡುಗಿ ಮಾಡೋದು. ಅದೇ ಜೋಡ್ಸೋದು ಪಡ್ಸೋದು ಒಬ್ರ ಮನೇದು ಒಬ್ರಿಗೆ ಗೊತ್ತಾಗಲ್ಲ ರೀ ಅದೆಲ್ಲ. ಇಬ್ಬರು ಸೇರಿ ಮಾಡ್ಕೊಂಡಿವಿ, ಅಲ್ಲಿಗೆ ಬಂದೈತಿ. ಮತ್ತು ಒಂದಿಷ್ಟು ಹಾ ಇದು ರೀ ಗೃಹಪ್ರವೇಶ ಆದಾಗದ್ದು, ಯಾಕಂದ್ರೆ ಒಂದು ಎರಡು ದಿನದಿಂದ ಬಟ್ಟೆ ಒಗ್ದಿದ್ದಿಲ್ಲ, ಆ ಬಟ್ಟೆ ಅದು ಇದು ಅಂತೇಳಿ ಕೆಲ್ಸದ ರಾಶಿನ ಇತ್ತು ರೀ. ಅಷ್ಟು ರಾಶಿ ರಾಶಿ ಕೆಲಸನ ಇದ್ವು. ಮಾಡಿ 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 ಸುಸ್ತಾಗೈತಿ. ಈಗ ಮಧ್ಯಾಹ್ನ ಐತ್ರಿ, ಮನ್ವಿತನಾಗ ಸ್ಕೂಲಿಗೆ ಕಳ್ಸೀನಿ, ಆಗಲ್ಲ ಹೇಳಿದ್ನಲ್ರಿ. ಸ್ಕೂಲ್ ಕಳ್ಸೀನಿ, ಬರೋ ಟೈಮ್ ಐತಿ ಈಗ. ಮತ್ತು ಅವು ರೊಟ್ಟಿ ಊಟ ಮಾಡಿನ ಗೃಹ ಪ್ರವೇಶ ದಿವಸ ಅವು ಕಟಕ್ ರೊಟ್ಟಿ ಅವು ತಿಂದ್ರೆ ತಿನ್ನಂಗೆ ಆಗಲ್ಲ ರೀ ನಮಗೆಲ್ಲ, ಬಿಸಿ ರೊಟ್ಟಿ ಉಂಡ್ರೆ. ಹಾಗಾಗಿ ರೊಟ್ಟಿ ಯಾರು ಮಾಡಂತಾರೆ. ನಂಗೆ ಈಗ ಸಿಕ್ಕಾಪಟ್ಟೆ ಬೆನ್ನು ನೋಯ್ತೈತೆ, ಆದ್ರೆ ಮಾಡಬೇಕು, ಯಾಕಂದ್ರೆ ತನು ಮನೆಗೂ ರೊಟ್ಟಿಗೆ ಇಷ್ಟಪಡ್ತಾರೆ. ಹಾಗಂತ ಸ್ವಲ್ಪ ರೊಟ್ಟಿ ಮಾಡ್ತೀನಿ ರೀ. ಈಗ ಹೇಳಿದ್ದೆ ಫೋನ್ ಹಚ್ಚಿ ತರಕಾರಿ ಏನೇನು ತೊಗೊಂಬರ್ರಿ ಮತ್ತು ಪಲ್ಯಕ್ಕೆ ಅಂತೇಳಿ. ಈಗ ಬೀನ್ಸು ಮತ್ತು ಕ್ಯಾರೆಟ್ ತೊಗೊಂಬಂದಾರೆ, ಮಿಕ್ಸ್ ಮಾಡಿ ಪಲ್ಯ ಮಾಡಿ ರೊಟ್ಟಿ ಮಾಡ್ತೀನಿ. ಅನ್ನ ಏನು ಮಾಡಲ್ಲ ಈಗ.
ಹಾಂ, ಈಗ ನೋಡ್ರಿ ಇಲ್ಲಿ ಇನ್ನು ಇಷ್ಟು ಅದಾವೆ, ಇನ್ನು ಇಷ್ಟು ಏನು ಅದಲ್ರಿ ಸೈಡಿಗೆ ಇಟ್ಟಿವೆಲ್ಲ ಇಷ್ಟು ಇನ್ನು ಮೇಲೆ ಹೋಗೋವು ಅದಾವು. ಆಮೇಲೆ ಮಳೆಯೆಲ್ಲ ಬಡ್ಸಿದ್ರೆ ಫೋಟೋ ಅವೆಲ್ಲ ಮೇಲೆ ಹೋಗ್ತಾವೆ, ಗೋಡೆಗೆ ಹೋಗೋ ಹಾಕಿಲ್ಲ, ಇನ್ನೂ ಮಳೆ ಬಡಿಸಿಲ್ಲ. ಟಿ ವಿ ಕುಂದ್ರಿಸಿಲ್ಲ ರೀ ಇನ್ನೂ. ಇದೊಂದು ಎಕ್ಸ್ಟ್ರಾ ಆತು ಈಗ ನಮ್ಗೆ. ಎಲ್ಲ ಅಲ್ಲೇ ಒಂದು ದಿವಸ ಬಿಟ್ಟೈತೆ, ನಾಲ್ಕು ಜಾಗ ಇಲ್ಲ. ಇನ್ನೊಂದು ಎಲ್ಲಿ ಇಡ್ಬೇಕು ಗೊತ್ತಾಗವಲ್ದು. ಇಲ್ಲಿ ನೋಡ್ರಿ ಶೆಲ್ಫ್ ಎಲ್ಲ ಮೇಲಿನ ಒಂದು ಖಾಲಿ ಬಿಟ್ಟಿವ್ರಿ, ಅಲ್ಲಿ ಇನ್ನೂ ಇಡಂತ ಹೋದವು, ಹಾಗಾಗಿ ಅದೊಂದು ಜಾಗ ಬಿಟ್ಟೀನಿ, ಒಂದು ಶೆಲ್ಫ್ ಖಾಲಿ ಇಡ್ಸೀನಿ. ಇವಂದು ಇಷ್ಟು ಒಂದು ಇಸ್ಕೊಂಡೀನಿ. ಅದು ಯಜಮಾನ್ರದ್ರಿ ಮೇಲಿದು. ಓ ನಡುವಿನ ನನವು, ಕೆಳಗಿನ ಒಂದು ಸೈಡ್ ತನು ಮನನು, ಒಂದು ಸೈಡ್ ತನುನು, ಒಂದು ಸೈಡ್ ಮನನದು. ಕೆಳಗಡೆ ಏನೈತಲ್ರಿ ಅದೆಲ್ಲ ಅಕ್ಕಿ ಜೋಳ ಅದೆಲ್ಲ ಮಾಡಿ ಇಟ್ಟೀನಿ. ಇದು ಏರ್ ಕೂಲರ್ ತೆಗೆದಿಟ್ಟಿನಿ ರೀ, ಇನ್ನು ಕನೆಕ್ಷನ್ ಮಾಡಿಲ್ಲ. ಈಗೇನು ಚಳಿಗಾಲ ಅಲ್ರಿ, ಸದ್ಯಕ್ಕೆ ಬೇಡ ಅಂತ ಇಟ್ಟೀವಿ. ಅಮ್ಮ ಜಗ್ಗು ಸುಸ್ತಾಗತೈತ್ರಿ, ಅಷ್ಟು ಕೆಲಸ ಆಗೈತಿ ನನಗೆ. ನಿನಗೂ ಸುಸ್ತಾಗೈತಿ ಪಾಪ, ನಮ್ಮ ತನುಗೂ ಸುಸ್ತಾಗೈತೆ ಅಂತ್ರಿ ಪಾಪ, ಮಕ್ಕೊಂಡೈತೆ ನೋಡ್ರಿ ಅಲ್ಲಿ. ನನಗೂ ಸುಸ್ತಾಯ್ತು ಮಮ್ಮಿ ಅಂತ. ಬರ್ರಿ ಈಗ ರೊಟ್ಟಿ ಪಲ್ಯ ಮಾಡ್ತೀನಿ, ಮಾಡಿ ಮತ್ತೆ ಏನಾಗುತ್ತಾ ನೋಡೋಣ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಂ ಕಂದ, ನಮ್ದು ಅಡುಗೆ ಮನೆ ನೋಡ್ರಿ, ಗ್ಯಾಸ್ ನೋಡ್ರಿ ಪುಟ್ಟದಾಗಿ ಸಿಕ್ಕಾಪಟ್ಟೆ ನೆಮ್ಮದಿಯಿಂದ ನಿದ್ದೆ ಮಾಡಾಕತ್ತಾರೆ ಖುಷಿಯಿಂದ. ಈಗ ಒಂದು ಮೂರು ದಿನ ಒಂದು ನಾಲ್ಕೈದು ದಿನ ತ್ರಾಸ ಆಗುತ್ತೆ ಅಷ್ಟ ಮನೆ ಅಡ್ಜಸ್ಟ್ ಆಗೋವರೆಗೂ. ಹ್ಞೂ ಟಾಟಾ ಬಾಬಾಯ್ ಅಂತ ಹೇಳಿ. ಹ್ಞೂ ಅಡ್ಜಸ್ಟ್ ಆಗೋರಿಗೆ ಸ್ವಲ್ಪ ಕಷ್ಟ ಆಗತ್ತೆ ಅಷ್ಟ, ಹೊಂದಿಸೋಣವ್ರಿಗೆ. ಆಮೇಲೆ ಅದ ನಿಟ್ಟುಸಿರು ಬಿಟ್ಟಿವಿ ನೋಡ್ರಿ, ಕಷ್ಟಪಟ್ಟು ಒಂದು ಮನೆ ಮಾಡ್ಕೊಂಡ್ವಿ. ಟಾಟಾ ಬಾಯ್ ಬಾಯ್, ಬರ್ರಿ ಟಾಟಾ ಬಾಯ್ ಬಾಯ್. ಎದ್ದಿಲ್ಲ ಹ್ಞೂ ಹೇಳಿ ನಡಿ. ಅಡುಗೆ ಮಾಡಿದ್ಮೇಲೆ ಮತ್ತೆ ಲಾಗು ಕಂಟಿನ್ಯೂ ಮಾಡ್ತೇನೆ.
ಏನು ಮಾಡಾಕತ್ತಿ?
ರೊಟ್ಟಿ
ನಮ್ಮ ಕನಸಿನ ಮನೆಯಲ್ಲಿ ಮೊದಲ ದಿನದ ರೊಟ್ಟಿ ನೋಡ್ರಿ. ಲಡ್ಸಾಕತ್ತಿ, ಬಡ್ಯಾಕ ಶಕ್ತಿ ಇಲ್ಲ.
ಮಗ ಬಡಿಯೋದ್ರದ್ದು ಅದ್ರ ಪ್ರಶ್ನೆ ಅಲ್ಲ,
ಹಾಂ
ನಾನು ಬಡ ಲಡ್ಸಲ್ಲ ಅಲ್ಲ ಆಲ್ಮೋಸ್ಟ್.
ತಗೋ. ಹ್ಞೂ
ಅದಕ್ಕೆ ಈಚಕರ ಬಂದು ಬಾ ನೀನು, ಈಚಕ್ ಬಾ.
ಬಂದೆ ಒಂದು ನಿಮಿಷ. ಹಾಂ, ಹೆಂಗೈತಿ ಹೆಂಡತಿ ಹೊಸ ಮನೆ, ಒಲೆ ಮತ್ತು ರೊಟ್ಟೆ ಕಟ್ಟಿ ಗ್ಯಾಸ್ ಅನುಭವ? ಈ ಕಡೆ ತಿರುಗಿ ಇದು ವಿಡಿಯೋ ಮಾಡಕ್ಕೆ ಬಂದಿದ್ದೆ, ಇಲ್ಲೇ ಮಾಡಿ, ಇಲ್ಲೇ ಕರೆಕ್ಟ್ ಬರಾಕತ್ತೈತೆ ಮಾತಾಡ.
ಹ್ಞೂ ಇಲ್ಲ ಚಲೋ ಐತಿ, ಆಟ ಗಾವ್ ಆಗುತ್ತೆ.
ಹ್ಞೂ
ಇದಕ್ಕೂ ಸಣ್ಣದ್ರಾಗ ಮಾಡಿಲ್ಲ ನಾವು ಮೊದ್ಲು ಒಂದು ಮನ್ಯಾಗ.
ಹಾಂ,
ಪ್ರಾಬ್ಲಮ್ ಏನು ಗೊತ್ತಾ, ನನಗೆ ಕೆಳಗೆ ಅನ್ಸಾಕತೈತಿ.
ಕೆಳ ಕಟ್ಟಿ ಕೆಳಗಾಗೈತಿ.
ಹಾಂ, ಕಟ್ಟಿ ಕೆಳಗೆ ಭಾಳ.
ಅವ್ರ ಹೈಟ್ ಭಾಳ ಅದಾರ, ಅಕ್ಕಾರ ಹೈಟ್ ಕಡಿಮೆ ಅದಾರ ಅಂತಂದ್ರೆ ಆಮೇಲೆ ಹುಯ್ತಿ ಭಾಳ ಮಾಡಿದ್ರು ಬಿಡ ಇದನ್ನ ಅವರು.
ಹ್ಞೂ ಹೋಗ್ತಿ ಭಾವನ.
ಅದಕ್ಕೆ ಎರಡು ಗಡಿ ಉಸು ಖಾಲಿ ಆಗೈತೆ.
ಹ್ಞೂ ಅಲ್ಲ ನಡೀತೈತಿ ನಮ್ದು ಎಟ್ ರೊಟ್ಟಿ ಬಿಡು.
ಹ್ಞೂ ಹ್ಞೂ
ಒಂಚೂರು ಹೌದಲ್ಲ, ನಾನು ಒಂಚೂರು ಎತ್ತರ.
ಕುಂದಿರ್ತೈತೆ ತಡ, ಹೈಟ್ ಇದ್ರೂ ಹುಗುತಿ ಬರ್ತಾ ಬರ್ತಾ ಕೆಳಗೆ ಕುಂದಿರ್ತೈತ್ನೆಲ್ಲ.
ಯಜಮಾನ್ರೆ ಹೈಟ್ ಆಗಿ ಆಗೈತೆ ಅನ್ಲಿಲ್ಲ ನಾನು, ಕೆಳಗೆ ಐತಿ ಗ್ಯಾಸ್ ಕಟ್ಟಿ ಕೆಳಗೆ ಐತಿ ನನಗೆ ಒಂಚೂರು ಎತ್ತರ ಬಿಟ್ಟೈತಿ ಒಂಚೂರು ಅಂದೆ.
ಎತ್ತ. ಹಾಂ ಹಾಂ, ಇನ್ನೂ ಕಮ್ಮಿ ಆಗೈತಿ. ಹಾಂ, ನಾನು ಅದಾಗತ್ತೀನಿ, ಹುಗುತಿನೆಲ್ಲ ಕುಂದಿರ್ತೈತೆ ತಳಗ ಅಂತನ್ನಿ. ಅವಾಗಾರ ಸ್ವಲ್ಪ ಎತ್ರಕ್ಕೆ ಬರ್ಬೋದು ಬುಡಕಿನ ಕುಂದ್ರ.
ಹೆಂಗಪ್ಪ ಹ್ಞೂ ಹೇಳ.
ಏನಿಲ್ಲ, ಒಟ್ಟಿನಲ್ಲಿ ಅಡ್ಸಿ ನೋಡ್ರಿ. ಈ ಪಲ್ಯ ಏನು ಮಾಡಿಲ್ಲ.
ಹ್ಞೂ
ರೇಣುಕಾ ತರಕಾರಿ ಹೆಚ್ಚಿಟ್ಟಾಳ ಈಗ.
ಎಂಟರಿಂದ ಹತ್ತು ದಿವಸ ಆತ್ರಿ ರೊಟ್ಟಿ ತಿಂದಿಲ್ಲ. ನಡಬರ್ಕ ಈ ಮನೆಗೆ ಬಂದಮೇಲೆ ಮೊನ್ನೆ ಒಂದು ಸಲ ಎರಡು ಸಲ ಮುದ್ದೆ ಮಾಡಿತ್ತು ರಾತ್ರಿ. ಅದಕ್ಕೆ ಇವತ್ತು ತಲೆ ಕೆಟ್ಟ ರೊಟ್ಟಿ ಮಾಡತ್ತ, ಹೊಟ್ಟೆ ತುಂಬ ಆಗತ್ತಿಲ್ಲ ಅಂತೇಳಿ. ಈಗ ಬೀನ್ಸ್ ಪಲ್ಯ ನಾ ಮಾಡ್ತೀನಿ ಯಾಕೆ ಮಾಡ್ತೀನಿ ಗೊತ್ತಿಲ್ಲ, ಒಟ್ಟು ಮಾಡ್ತೀವಿ. ರೇಣುಕೆ ಹಚ್ಚಿಟ್ಟಾಳ. ಹಾಂ ನೋಡಿ ಸ್ವಲ್ಪ ಮತ್ತೆ ಇಲ್ಲ ರೀ.
ಹಿಂದೆ ಇದೈತಿ ಬುಟ್ಟಿ.
ಹೆಂಗೈತಿ ಒಟ್ಟು ಹೊಸ ಮನೆ ಎಲ್ಲ ಹೊಂದಿಕೆ ಆತ?
ಹ್ಞೂ, ಮಸ್ತ್ ಐತಲ್ಲ, ಗಾಳಿ ಬೆಳಕು ಯಾವುದೂ ಕೊರತೆ ಇಲ್ಲ.
ಗಾಳಿ ಅದಕ್ಕೂ ಕೊರತೆ ಇಲ್ಲ. ಸೌಂಡ್ ಅವ ಒಳಗಿದ್ದಂಗೆ ಔಷಧಿ ಇದ್ದಂಗಿಲ್ಲ.
ಇಲ್ಲ, ರೋಡ್ಗೆ ಅದೀವಿ.
ಹ್ಞೂ ಬೈಲಿಗೆ ಐತಿ.
ಹ್ಞೂ, ಬ್ಯಾಸ್ರ ಆಗಲ್ಲ ಅಲ್ಲಿ. ಬ್ಯಾಸ್ರ ಆಕೈತಿ, ಒಳಗ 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 ಇರ್ತಿದ್ವಲ್ಲ ಮನೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮಂದಿ ಮಕ್ಕಳು ದನ ಆಕಾರ ಎಲ್ಲ ನೋಡ್ತೀವಿ ಅದಕ್ಕೆ.
ಹ್ಞೂ ಮತ್ತೆ
ಮತ್ತೇನಿಲ್ಲ, ನಿಜ ಏನ ನೆಮ್ಮದಿಯ ಜೀವನ ಅನ್ಸಾಕತೈತಿ.
ಹ್ಞೂ ಹಬ್ಬ ಸಾಕು ಅಪ್ಪ, ನನಗೆ ಸ್ವಲ್ಪ ಆರಾಮಾಗಿ ನಿದ್ದೆ ಮಾಡಿ ನೋಡಪ್ಪ, ಯಾವುದು ಕಿರಿಕಿರಿ ಇಲ್ಲ ಏನಿಲ್ಲ.
ನಿಮ್ ನಿಮ್ಗೆ ಹೆಂಗೆ ಅನ್ಸುತ್ತೆ? ನೆಮ್ಮದಿ ನಿದ್ದೆ ಮಾಡ್ರಿ ಇಲ್ಲ? ಎರಡು ರಾತ್ರಿ ಕಳೆದ್ವಿ ಈಗ ನಮ್ಮ ಸ್ವಂತ ಮನ್ಯಾಗ.
ಹ್ಞೂ ಸ್ವಲ್ಪ ಆರಾಮ ಆರಾಮಂದಿ ಎಲ್ಲ ಆರಾಮೈತಿ. ಒಂದು ನೆಮ್ಮದಿ ಏನೋ ಒಂದು ತಲೆ ಮೇಲೆ ಭಾರ ಇಳ್ದತ್ತಪ್ಪ ಅನ್ಸ ಅನ್ಸಾತದ ನನಗಂತೂ.
ಹ್ಞೂ, ಹಂಗ ಅನ್ಸತೈತಿ ಅದು.
ಹ್ಞೂ
ಅದೆಂತ ಕಿರಿಕಿರಿ ಮಾರಾಯ.
ಈಗ ಖುಷಿಯಿಂದ ನೆಮ್ಮದಿ ಜೀವನ ಮಾಡಾಕತ್ತೀವಿ. ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ. ತಲೆ ಮ್ಯಾಗಿಂದ ಒಂದು ಹೊರೆ ಏನೋ ವಜ್ಜೆ ಹೊತ್ಕೊಂಡು ನಿಂತೀವಿ ಅನ್ನಂಗೆ ಆಗ್ಬಿಟ್ಟಿತ್ತು ನಮಗೆ. ಇದು ಸ್ವಲ್ಪ ಬೆಳಕು ಭಾಳ ಡಿಸ್ಟೆನ್ಸ್ ಐತಿ, ನಮ್ಗೆ ಡಿಸ್ಟರ್ಬ್ ಐತಿ.
ಇರ್ಲಿ ಬಿಡಿ, ಏನಾಗಲ್ಲ, ನಮ್ಮ ಮನೆ ಹಂಗೈತಿ.
ನಮ್ಮ ನೋಡೇ ನೋಡ್ರಿ ಹಿಂಗೆ ಮಾತಾಡೋಣ.
ಎಲ್ಲರೂ ಗೃಹ ಪ್ರವೇಶ ಅಂತೂ ಭಾಳ ಇಷ್ಟಪಟ್ರಿ ಅಲ್ರಿ?
ಹ್ಞೂ
ಸಿಕ್ಕಾಪಟ್ಟೆ ಇಷ್ಟಪಟ್ಟಿರಿ. ನಮಗೂ ಅಷ್ಟ ಖುಷಿ ಆಗೈತ್ರಿ. ನಾವು ಅಂದ್ಕೊಂಡಿದ್ದಿಲ್ಲ, ಅಂದ್ಕೊಂಡ್ಕಿಂತ ಮಸ್ತಾಗಿ ಗೃಹ ಪ್ರವೇಶ ಮಾಡೀವಿ ನಾವು.
ಹ್ಞೂ ಲಗ್ನನ ಮಾಡ್ಕೊಂಡ್ವಿ ಅನ್ನಂಗೆ ಆತ್ರಿ ಹೊಳ್ಳಿ ಮದುವೆನ ಮಾಡ್ಕೊಂಡಂಗೆ ಆತು.
ಮದುವೆನೂ ಮಾಡ್ಕೊಂಡಿವಿ ಅಲ್ರಿ, ಅದ್ರಾಗ ಹಾಕಿವಲ್ಲ ವಿಡಿಯೋನ ಅದನ್ನ ಮಾಡ್ಕೊಳಲ್ಲ, ಮದುವೆನ ಆತು ಅದ್ರಾಗ ಗೃಹ ಪ್ರವೇಶ ಆದ ಆದ್ಮೇಲೆ.
ಮದುವೆನ ಆತು. ಮಕ್ಕಳ ಜೊತೆ ಮಕ್ಕಳ ಮುಂದೆ ಸಹ ಮದುವೆ ಮಾಡ್ಕೊಂಡ್ರಿ, ಗ್ರೇಟ್ ನಾವು ಹೊಸಾರು ನಾವು. ಮತ್ತೆ ಬರ್ದೇ ಇರೋರು.
ಅದು ಅಗ್ನಿ ಸಾಕ್ಷಿಯಾಗಿ ಮಾಡ್ಕೊಂಡ್ವಿ ಅಲ್ರಿ ಅದೊಂದು.
ಹಾಂ ಅದು ಅಗ್ನಿ ಸ ಅಗ್ನಿ ಸಾಕ್ಷಿಯಾಗಿ ಮಾಡ್ಕೊಂಡಿರಿ ಅಂತಿದ್ರಿ ಅನ್ನರ ಬಾಯಿ ಒಳಗೆ ಸಕ್ರೆ. ನೀವತ್ತು ಭಾಳ ಅಂದ್ರೆ ಭಾಳ ಖುಷಿ ಕೊಟ್ಟಿರಿ. ಮತ್ತು ನಾವ ಸಾರಿ ನಾವು ಭಾಳ ಲೇಟ್ ಆಗಿ ಲಾಗ ವಿಡಿಯೋ ಹಾಕಿದ್ವಿ. ಯಾಕಂತಂದ್ರೆ ಆ ಕಡೆ ಈ ಕಡೆ ರೆಡಿ ಮಾಡಕ್ಕೆ ಒಂದು ಸ್ವಲ್ಪ ನಾಲ್ಕು ದಿವಸ ತೊಗೊಂಡು ಮತ್ತು ಆ ಕಡೆ ಶಿಫ್ಟಿಂಗ್ ಮಾಡಕ್ಕೆ ಒಂದು ಹೊಳ್ಳೆ ನಾಲ್ಕು ದಿವಸ ಆತು. ಹಿಂಗಾಗಿ ನಮ್ಗೆ ವ್ಲಾಗ್ ಹಾಕೋದು ಭಾಳ ಲೇಟ್ ಆತು, ಕ್ಷಮೆ ಇರಲಿ. ಆದರೂ ಭಾಳ ಇಷ್ಟಪಟ್ಟಿರಿ, ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ.
ಹ್ಞೂ ಈಗ ನೋಡ್ರಿ ಸ್ನೇಹಿತರೆ, ನಾವು ಊಟ ಮಾಡಾಕತ್ತೀವಿ ರೀ. ಆ ಕಡೆ ಜಳಕಕ್ಕೆ ನೀರಿಟ್ಟಿನ, ನಾ ಬೆಳಗಿಂದ ಜಳಕ ಮಾಡಿಲ್ಲ, ಬರೇ ಕ್ಲೀನ್ ಮಾಡೋದು ಇದಾಗೈತೆ ರೀ. ಅದಕ್ಕೆ ಲೇಟಾಗಿ ಅಡುಗೆಗೆ ಇಟ್ಟೆ. ಒಂದು ಒಂದೂವರೆಗೆ ಅಡ್ಗೆಗೆ ಇಟ್ರಿ ನಾನು, ಸಾಕ?
ಸ್ವಲ್ಪ ಸ್ಲೋ ಮಾತಾಡ್ರಿ, ಹಂಗೆ ಯಾಕದು ಎಕ್ಸ್ಪ್ರೆಸ್. ಹಾಂ ರೀ. ಆಮೇಲೆ ಏನಾತ್ರಿ, ಪಲ್ಯಕ್ಕೆ ಅದು ಪೌಡರ್ ಹಾಕಿಲ್ರಿ, ಪ್ಲೇನ್ ಪಲ್ಯ ಏನ್ರಿ ಅದು?
ಇಲ್ರಿ, ಪುಡಿ ಇಲ್ರಿ. ಇನ್ನು ಮುಂದೆ ಇನ್ನು ಮುಂದೆ ಮಾಡ್ತೇವೆ ರೀ. ಗುರೆಳ್ಳು ಅದಾವು, ಮಿಕ್ಸಿ ಹಾಕ್ಬೇಕು.
ಹ್ಞೂ
ಹಂಗಾಗಿ ರೀ ಇವತ್ತು ಅಡುಗೆ ಊಟ ಎಲ್ಲ ಲೇಟ್ ಆತ. ಅಲ್ಲಿ ನೋಡ್ರಿ ಟೈಮ್ ನೋಡ್ರಿ ನೀವು, ಮೂರುವರೆ ಆಗೈತಿ, ಈಗ ಉಣ್ಣಾಕತ್ತೀವಿ. ಮೊನ್ನೆ ಬಂದು ನಿದ್ದೆ ಮಾಡಿ ಎದ್ದೆ ಈಗ ಸ್ಕೂಲಿಂದ ಬಂದು. ಬಂಗಾರ ರೊಟ್ಟಿ, ಗಜ್ರಿ, ಬೆನ್ಸ್ ಬೀನ್ಸ್ ಪಲ್ಯ, ರೊಟ್ಟಿ ಪಲ್ಯ, ಅನ್ನ ಊಟ ರೀ.
ಬರ ಎಲ್ಲಾರು ಊಟ ಮಾಡಿ ಅಂದ್ರೆ
ನಾ ಎದ್ದು ಆಮೇಲೆ ಮಧ್ಯಾಹ್ನ ಮೇಲೆ ಅಡುಗೆ ಇದು ಜಳಕ ಮಾಡ್ಬೇಕು ರೀ. ಮಾಡಿಂದ ಸ್ವಲ್ಪ ಕೆಲಸ ಅದಾವೆ ರೀ, ಅವೆಲ್ಲ ಮಾಡ್ಕೋಬೇಕು ಇನ್ನು. ಏನು ಕಂದಮ್ಮ?
ಹಾಂ
ಮತ್ತೆ ಆಯ್ತು ಇಲ್ರಿ.
ಮತ್ತೆ ಏನಿಲ್ರಿ. ಹ್ಞೂ ಆಯ್ತು ಇಡ್ರಿ. ಉಪ್ಪಿನಕಾಯಿ ನೋಡ್ರಿ ಹಚ್ಕೊರಿ, ನಿಮ್ಗೆ ಇಷ್ಟ ಅಲ್ಲ ಭಾಳ ಸ್ವೀಟ್ ಸ್ವೀಟ್ ಉಪ್ಪಿನಕಾಯಿ.
ಉಪ್ಪಿನಕಾಯಿ ಸಿಹಿ ಸಿಹಿ ಇಲ್ಲ, ಅದು ಹುಳಿ ಹುಳಿ ಐತಮ್ಮ.
ಹಾಂ ಮೊಸರು ಪ್ಯಾಕೆಟ್ ಯಾಕೆ ತಂದಿಲ್ಲ ಇವತ್ತು ನೀವು? ಮೊಸರು ಹಾಲು ಇವ್ರು ಹೆಂಗೆ ಗೊತ್ತ್ರಿ ಉಲ್ಟಾ ಇವ್ರು, ನಾ ಹೇಳ್ದೆ ಮುದ್ದಮ್ ತರಲ್ಲ, ನಾ ಹೇಳ್ದೆ ಮುದ್ದಮ್ ತಂದಿರ್ತಾರೆ.
ನೆನಪ ಆಗಿಲ್ಲ, ಅದು ಕಲ್ ತೊಗೊಂಬಂದಿಲ್ಲ ಅವ್ರು ಬೇಕಾದ್ರೆ. ಒಂದು ರೊಟ್ಟಿ ಹಚ್ಕೋತೀವಿ ನೋಡ್ರಿ, ನಡೀತೈತೇನ್ರಿ?
ಹಾಂ ಹಚ್ಕೋರಿ ನಡಿತೈತಿ.
ಉಪ್ಪಿನಕಾಯಿ ಮೊಸರು ಮಿಸ್ ಆದ್ ನೋಡ್ರಿ ಇವತ್ತು.
ಹ್ಞೂ
ಹಸಿರು ಹಸಿರು ಪಲ್ಯ ದಿನ ಕುದ್ಸಾಕರೆ ಹೋಗಿದೆ, ಹಸಿರು ತಿನ್ನಕ್ಕೆ ಬರ್ತಲ್ಲ ಹಂಗೆ ಹಸಿದು.
ಹೌದನ?
ಹ್ಞೂ
ಒಂದು ಗಜ್ರಿ ನಾಲ್ಕು ಬೀನ್ಸ್ ಇಡ್ತಿದ್ನಲ್ಲ ಸೈಡ್ ತಂದು ರೊಟ್ಟಿ ಕೊಟ್ಟು ಕಡ್ಕೊಂಡು ಕಡ್ಕೊಂಡು ತಿಂತಿದ್ದಿ.
ಹೌದಲ್ಲ, ಹೆಂಗಾರ ಸ್ವಲ್ಪ ಹಾಕಿದ್ರೆ ಚಲೋ ಆಗ್ತೈತೆ. ಹೇಳ್ಬೇಕಿಲ್ಲ ತೊಗೊಂಬರ್ತೀನಿ ಬೋರ್ಡ್ನ.
ಐತ್ರಿ ಪುಡಿ, ಇದು ಗುರಳ್ಳಿ ಅದಾವು, ಮಿಕ್ಸಿ ಮಾಡಿಲ್ಲ ಏನು ಮಾಡ್ತೀನಿ.
ಆಯ್ತು
ಸ್ನೇಹಿತರೆ ಈಗ ನೋಡ್ರಿ ಎಲ್ಲ ಹಾಂ ಹಾಕ್ರಿ ಊಟ ಎಲ್ಲ ಆಯ್ತು ರೀ.
ಎಲ್ಲ ಆಯಿತು.
ಇದೊಂದು ಕೆಲಸ ಬಾಕಿ ಇತ್ತು, ಹೇಳಿದ್ದೆ ನಿಮ್ಗೆ ಅಡುಗೆ ಅದು ಹಾಲ್ ಅಲ್ಲಿ ಸಾರಿ ರೂಮ್ ಎಲ್ಲ ಇವತ್ತು ಸೆಟ್ ಮಾಡ್ತೀನಿ ಅಂತೇಳಿ ಮಾಡಿದ್ವಿ ರೀ. ಇನ್ನೂ ಅಷ್ಟಿಷ್ಟು ಸಾಮಾನು ಇದೆ, ಯಜಮಾನ್ರು ಬರೋರು ಕಾಯತ್ತಿದ್ವಿ ಮೇಲೆ ಇಡ್ಸವು, ಮೇಲೆ ಇಡ್ಸಿನ ತೋರಿಸ್ತೀನಿ ನಿಮ್ಗೆ ಹೆಂಗೈತೆ ಅಂತೇಳಿ.
ನಮ್ಮ ಹೋಮ್ ಟೂರ್ ಮಾಡಂತಾಳ ಹುಡುಗರು ಕೇಳ್ತಾರಲ್ಲ.
ಮಾಡೋಣ ಮಾಡೋಣ ಹೋಮ್ ಟೂರು ಬೇರೆ, ಇವೆಲ್ಲ ಸೆಟ್ ಮಾಡಿಂದಾಗಿ ಇವು ಲುಕ್ ತೋರ್ಸೋದು.
ಹೌದ್ರಿ,
ಆಮೇಲೆ ಅದೇ ಇಡ್ಸಿದ್ರಿ ಈಗ ತನದ ನನ್ನ ಕಾಲ ಇಡ್ಸಿನ್ರಿ. ನಾ ಇನ್ನೂ ಜಳಕಕ್ಕೆ ಹೋಗ್ಬೇಕಂದ್ರೆ ಇವ್ರೇನಂದ್ರೆ ಸ್ವಲ್ಪ ನಾನು ಮಾಡಿನ ಮಾಡಂತೆ ಅಂದ್ರೆ ಇವತ್ತು ನೋಡ್ರಿ ಕೆಲಸದಾಗ ಲೇಟ್ ಅಂತ ಜಳಕ, ಇನ್ನು ಮುಂದೆ ಮಾಡ್ತೀನಿ.
ಮಾಡ್ದವ್ರ ಕಮ್ ಜಳಕ ಮಾಡ್ತೀವಿ, ನಾಟಕ ಮಾಡ್ತೇನೆ.
ಹ್ಞೂ ಮತ್ತೆ ಅದನ್ನ ನಂಬ್ಯಾರ ಜನ. ಈಗ ನೋಡ್ರಿ ಆತ ಪರ್ದೆ.
ಕಣ್ಣು ಮುಚ್ಕೊಂಡು ಹೋಗಲ್ಲಿ. ಈಗ ಬೇಕಾದಂಗೆ ಅಂತ ಹೇಳಿ ಬಿಸುತ್ತಾನೆ ಹೇಳಿ
ಈಗ ನೋಡ್ರಿ ಅದು ತಿರುವಿದ್ದಿಲ್ಲ ಅಂತ ಬಿದ್ದು ಬಿಡ್ತದೆ ಹಿಂಗೆ ಜಗ್ಗತ್ಲೆ. ಈಗ ಟೈಟ್ ಮಾಡ್ಯಾರ ನೋಡ್ರಿ.
ಬೇಕಾದಂಗೆ ಕುಸ್ತಿ ಹಿಡಿಯೋದು.
ನೋಡ್ರಿ ನಮ್ಮ ಮನೆ ಹೊಸ ಲುಕ್ ಹೆಂಗೈತಿ, ಎಲ್ಲದಕ್ಕೂ ಕರ್ಟನ್ ಎಲ್ಲ ಹಾಕಿದ್ರಿ. ಇಲ್ಲ ಬಾ ಇದ ತೋರ್ಸ್. ಇದು ನೋಡ್ರಿ, ಇದು ಏನು ವಿಂಡೋ ಕರ್ಟನ್ ರೀ. ಇದು ಒಂದೇ ಐತಿ, ಇವೆಲ್ಲ ಬರೀ ದೊಡ್ಡ ಕರ್ಟನ್ ತಂದಾರ ಇವರೊಬ್ರು ಹೋಗಿ. ಇದು ಒಂದು ವಿಂಡೋ ಕರ್ಟನ್ ಅವಾಗ ತೊಗೊಂಡಿದ್ರಿ, ಒಂದು ತೋರ್ಸಿನ ಇದ್ ನಾಳೆ ನಿಮಗೆ. ಇದನ್ನ ಇಲ್ಲಿ ಹಾಕಿದ್ದೆ, ಇಲ್ಲಿ ಒಂಥರ ಇಲ್ಲಿ ಸೊಳ್ಳೆ ಕಾಟಕ ಇದನ್ನ ಹಾಕೊಂಡಿನಿ. ಇಲ್ಲಿ ನೋಡ್ರಿ ಮೇಲೆ ನೋಡ್ರಿ, ಇಷ್ಟು ಇಷ್ಟು ಸಾಮಾನು ಕೆಳಗಿದ್ದೀವಿ, ನಮ್ಗೆ ಇಡಕ್ಕಾಗಿದ್ದಿಲ್ಲ, ಅದಕ್ಕೆ ಇವ್ರು ಬರ
ಎಲ್ಲ ಶಿಲ್ಪನ ಮಾಡಿ ಇಡ್ಸೋದ ತಳಗ ಎದ್ದು ಇಳಿದು ಎದ್ದು ಇಳಿದು.
ನಾವು ಹಂಗೆಲ್ಲ ಇಬ್ರು ಮಾಡಿದ್ ನಾವು ಮಾಡಿ ಅಂತ ಹೇಳಲ್ರಿ. ಅವ್ರ ಬರೋರಿಗೆ ಕಾದು ಇಷ್ಟು ಮೇಲೆ ಹೊಂದಿಸಿದ್ರಿ, ಅಷ್ಟು ಎಕ್ಸ್ಟ್ರಾ ಇದು. ಇವನಂತೂ ನಾವು ಮಾಡ್ಕೊಂಡಿದ್ವಿ. ಇದೊಂದು ಉಳಿದೈತ್ರಿ, ಇದು ಹಳೆ ಮನೆ ಹಾಕಿದ್ದೆ ಅದ ಕರ್ಟನ್ನ, ಅಲ್ಲಿ ಸೇಮ್ ಬಟ್ಟೆ ಶೆಲ್ಫಿಗೆ ಹಾಕಿದ್ವಿ. ಏ ಮನೆ ಸುಮ್ಮನೆ. ಈಗ ಇಲ್ಲಿ ಇಲ್ಲೊಂದು ಮಾಡಿ ಈ ಕಡೆ ಒಂದು ಏನಾರು ಬಡಿಸಿ ಇದನ್ನ ಒಂದು ಇಲ್ಲಿ ಹಾಕ್ಬಿಟ್ರೆ ಇದನ್ನು ಕವರ್ ಆಗತ್ತೆ ರೀ.
ಇದನ್ನ ಎಲ್ಲಿತ್ತ ಅದು?
ಹಿಂಗೆಲ್ಲ ಮೆಸ್ಸಿ ಮೆಸ್ಸಿ ಅಂತ ಕಾಣಿಸೋದಿಲ್ಲ. ಇವು ಇಲ್ಲೇನದಲ್ರಿ, ಇವೆಲ್ಲ ದವಾಖಾನೆ ಫೈಲ್ ಅವು ಇವು ಅದಾವು. ಅಲ್ಲಿ ಅಕ್ಕಿ ಸ್ವಲ್ಪ ಅಕ್ಕಿ ಅಂತಂತ ಏನೇನು ಇರ್ತೈತೆ ಅಲ್ಲಿ ಭಾಳ ಭಾಳ ರೇಷನ್ ಅದನ್ನ ಅಲ್ಲಿ ಇಟ್ಟೀನಿ. ಇವೆಲ್ಲ ಬ್ಯಾಗಿನ ಮೇಲೆ ಹೋಗ್ರಿ, ನನ್ನ ವೆರೈಟಿ ಬ್ಯಾಗ್ ಅವು. ಇವೆಲ್ಲ ಪೂಜೆ ಸಾಮಾನು, ಇವು ಸೋಫಾದಾಗ ಇಡ್ಬೇಕು. ಈಗ ಇಷ್ಟು ಮೊನ್ನೆ ಪೂಜೆದೆಲ್ಲ ತಿಕ್ಕಿ ತೊಳೆದೆ ಒಣಗಿಸಿಟ್ಟಿವ್ರಿ. ಸೋಫಾದಾಗ ಒಂದು ಸೈಡ್ ಇಟ್ರೆ ಇವು ಹೋಗ್ತಾವೆ. ಇದು ಬಟ್ಟೆ ಕೊಡೋದೈತ್ರಿ, ಅಲ್ಲಿ ಒಂದಿಷ್ಟು ಮಂದಿಗೆ ಬಟ್ಟೆ ಕೊಡೋದೈತಿ, ಅವ್ನು ಕೊಡಬೇಕು. ಅವಂತ ಕೃಷ್ಣ ಕಾಸ್ಟ್ಯೂಮ್ಸು. ಇಲ್ಲಿ ಏರ್ ಕೂಲರ್ ಇಲ್ಲಿ ಬಂದೈತ್ರಿ, ಇದನ್ನು ಹಾಕಿಸ್ತೀನಿ ಇದು ಕನೆಕ್ಷನ್. ಆಮೇಲೆ ಟ್ರೆಸರಿ, ಇದು ನಿಮ್ಗೆ ಹೇಳಿದ್ನಲ್ಲ ಆಗಲೇ ಫೋಟೋಸ್ ಎಲ್ಲ ಇಲ್ಲಿ ಇನ್ನೂ ಮಳೆ ಹೊಡೆದಿಲ್ಲ ರೀ, ಹೊಡೆದ್ಮೇಲೆ ಆ ಫೋಟೋ ಎಲ್ಲ ಹೋ ಮೇಲೆ ಗೋಡೆಗೆ ಹೋಗ್ತಾವೆ, ಅವಾಗ ಅದನ್ನ ಖಾಲಿ ಆಗುತ್ತೆ. ಹ್ಞೂ ಇದು ಟಿ ವಿ ಸ್ಟ್ಯಾಂಡ್ ಹಳೇದಿತ್ತಲ್ಲ ರೀ, ಸೇಮ್ ಅಲ್ಲಿ ಹೆಂಗೆ ಅದ್ರ ಮೇಲೆ ಹಾಸಿಗೆ ಇಲ್ಲಿ ಹಂಗೆ ಹಾಸಿಗೆ. ಯಾಕಂದ್ರೆ ಇಲ್ಲಿ ಪ್ಲಗ್ ಐತಲ್ಲ ರೀ, ಹಂಗಾಗಿ ಇಲ್ಲಿ ಚಾರ್ಜ್ ಇಡಕ್ಕೆ ಬರ್ತೈತೆ ರೀ. ಇಷ್ಟ ಆಯ್ತು ನೋಡಿರಿ. ಕರ್ಟನ್ ಅಂತೂ ಇದ್ದು ಮನೆ ಕರ್ಟನ್ ಹಾಕಿದ್ವಿ. ಹೆಂಗೈತಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ನೋಡ್ರಿ, ಅವ್ರಣ್ಣ ಒಂದು ವಾಚ್ ಹಾಕಾಕತ್ತೇನಂತ, ಅದಕ್ಕೆ ಮಮ್ಮಿ ನಂದು ವಿಡಿಯೋ ಮಾಡೋಣಾಗತ್ತೆ ಮಾಡಿ ನೋಡ್ರಿ.
ಒಮ್ಮೆ ಅಲ್ಲ ಅಲ್ಲ ನಾನು ಹಾಕಿದೆ.
ಅಪ್ಪಾಜಿ ಹಾಕಿದ್ಯಾ? ಜಾನದಿ ನೋಡಿ ಮೊನ್ನೆ ನೀನು ಎಲ್ಲ ಕಲ್ತ್ಬಿಟ್ಟು ಹಾಕೋದೆಲ್ಲ.
ನಂಗೆ ಗೊತ್ತಾಯ್ತು.
ಹ್ಞೂ ಚಂದ ಅದ್ಯಾ
ಸೂಪರ್ ಐತಂತನು. ಯಾರು ಕೊಡ್ಸ್ಯಾರ ಅದನ್ನ? ಯಾರು ಕೊಡ್ಸ್ಯಾರ ನಿಂಗ?
ನಾನು
ನೀ ಸಣ್ಣವಿದ ತಗೊಂಡಿದ್ದಿ?
ಅವಸ?
ಹಾಂ ಹಾಂ, ದೊಡ್ಡವಾಗ ಏನಪ್ಪ ನೀ?
ಹ್ಞೂ
ಎರಡು ವರ್ಷ ತಾವು ತಗೊಂಡ.
ಹ್ಞೂ ಈಗ ಅಪ್ಪ ಮಗ ಜಳಕ ಮಾಡ್ರ?
ಹಾಂ,
ಆಮೇಲೆ ಜಳಕ ಮಾಡಿಲ್ಲ ತನೂ ಇವತ್ತು.
ಆಯ್ತು.
ಇಲ್ಲಿ ನೋಡ್ರಿ ಆತ್ರಿ, ಇದು ಎಂತ ಎಷ್ಟು ಹೊಲ್ಸಾಗಿತ್ತಂದ್ರೆ ಅಪ್ಪ ನೋಡ್ತಕ್ಕದಾಗ ಮನೆ ಮಾತ್ರ ಆಪರಿ ಆಗೈತೆ ರೀ. ಈ ಈ ಮಟ್ಟಿಗೆ ತಂದೀವಿ ಈಗ. ಇದು ಇನ್ನು ಬಾಕಿ ಉಳ್ದಿರೋದು ಅಂದ್ರೆ ಇಲ್ಲೊಂದು ಚಪ್ಪಲ್ ಸ್ಟ್ಯಾಂಡ್ ಮಾಡ್ಬೇಕು ರೀ, ಇಲ್ಲೇ ಮಾಡಿಸ್ತೀವಿ. ಅವು ಒಂದು ಅಲ್ಲಿ ಅಲ್ಲಿ ಆಗ್ಯಾವು, ಅದನ್ನು ಮಾಡಿಸಿ ತಂದು ಅಲ್ಲೇ ಬಿಡ್ತಾರೆ, ಅದು ನೀಟಾಗತ್ತೆ. ಇವು ಇಟ್ಟಂಗಿ ಸದ್ಯಕ್ಕೆ ಇಲ್ಲೇ ಇರೋದ್ರಿ, ಆಮೇಲೆ ನೋಡೋಣ ಸ್ವಲ್ಪ ದಿನ ಮಟ್ಟಿಗೆ ಇರಲಿ. ಇಲ್ಲಿ ಮೋಟ್ರ್ ಇಟ್ಟಿವ್ರಿ. ಆಯ್ತು, ಇಷ್ಟ. ಏನೇ ಕಂದ?
ನಾನು ತೋರ್ಸಿರಿ ಬಾಕ್ಸ್.
ಮಮ್ಮಿ.
ಹಾಂ, ಇದು ನೋಡ್ರಿ ಯಜಮಾನ್ರು ಆನ್ಲೈನ್ ತೊಗೊಂಡಿದ್ರಂತ್ರಿ ಇದನ್ನ ಹಾಕ್ಯಾರ ಈಗ. ಏನು ಇದು ನಾಳ ಫಸ್ಟ್ ಕುಡ್ಸಿದ ನಾಳ ಸರಿ ಇರ್ಲಿಲ್ಲ ರೀ ಇದು, ಆಮೇಲೆ ಇವತ್ತು ಹೊಸ ತಂದು ಕೂಡ್ಸ್ಯಾರ.
ಅದು ಟೈಟ್ ಇತ್ತು ಮಮ್ಮಿ ಭಾಳ.
ಹ್ಞೂ ಕಂದ, ಭಾಳ ಟೈಟ್ ಇತ್ತು.
ಅದೊಂದು ಟೈಟ್ ಐತಿ ಇದು.
ಹ್ಞೂ ಅದಕ್ಕೆ ಬೇ ಇದನ್ನ ಬೇರೆ ತಂದು ಪಾಪ ಈಗ.
ಅದು ಭಾಳ ಟೈಟ್ ಐತನ, ಸ್ವಲ್ಪ ಟೈಟ್ ಐತನ ತೊಲತಿ.
ಹಾಂ ಹಾಂ ಅದು ಸ್ವಲ್ಪ ಐತಿ. ಹ್ಞೂ ಸರಿ ಕಂದ.
ಲೈಟ್ ಆಫ್ ಮಾಡುವಂತ.
ಹ್ಞೂ ಎರಡು ಹಚ್ಚಿರೇನು?
ನಾನು.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಆಗೈತಿ, ಟೈಮು ಏಳುವರೆ ಆಗೈತೆ ರೀ. ಏಳುವರೆ ಐತಿ, ಆರೂವರೆ ಐತಿ ಗೊತ್ತಾವಲ್ದು. ಹಾಂ, ಆರೂವರೆ ಮೇಲೆ ಆಗೈತೆ ರೀ. ಏನಪ್ಪ ಅಂದ್ರೆ ಎಲ್ಲ ಆಯ್ತು ರೀ ಕೆಲಸ. ಆಗಲ್ಲ ಹೇಳಿದ್ದೆ ನಿಮ್ಗೆ ನಾನು ಜಳಕ ಮಾಡಿದ್ದೆಲ್ಲ ಇಲ್ಲ ಅಂತೇಳಿ. ಎಲ್ಲ ಮಾಡಾದ್ಮೇಲೆ ಮತ್ತೆ ಎಲ್ಲ ಕರ್ಟನ್ ತೋರಿಸಿದ್ನಲ್ಲ ನಿಮಗೆಲ್ಲ ಹಾಕಿದ್ವಿ.
ಈಗ ಎಲ್ಲ ಕ್ಲೀನ್ ನೋಡ್ರಿ, ಎಷ್ಟು ಚಂದ ಐತೆ ನಮ್ಮ ಮನೆ. ಎಲ್ಲರೂ ಹೋಮ್ ಟೂರ್ ಮಾಡ್ರಿ ಅಂತೀರಿ, ಮಾಡ್ತೀನಿ ರೀ ಹೋಮ್ ಟೂರು. ಸ್ವಲ್ಪ ಇನ್ನೂ ಸ್ವಲ್ಪ ಕೆಲಸ ಅದಾವೆ ರೀ, ಯಾಕಂದ್ರೆ ಇನ್ನೂ ಸಾಮಾನು ಸೆಟ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಸ್ವಲ್ಪ ಹೋದಾವ ಇಲ್ಲಿ ನೋಡ್ರಿ ಕಾಣಿಸುತ್ತಲ್ಲ. ಇವೆಲ್ಲ ಮಾಡ್ಕೊಂಡಿಂದ ಹೋಮ್ ಟೂರ್ ಮಾಡ್ತೀನಿ ರೀ. ಈಗ ಚಹಾ ಮಾಡಾಕತ್ತೀವಿ ರೀ. ನಮ್ಮದು ಸ್ಟವ್ ನಮ್ಮ ಗ್ಯಾಸ್ ಕಟ್ಟಿಗೆ ಆ ಸ್ಟವ್ಗೆ ಕರೆಕ್ಟ್ ಆಗಿಬಿಟ್ಟೈತೆ, ಅದು ಚಂದ ಕಾಣ್ತೈತ್ರಿ. ಇನ್ನೇನು ಹೋಲ್ಸಿದ್ರೆ ಸ್ಟೀಲಿಂದ ಸ್ಟವ್ಗಿಂತ ಈ ಸ್ಟವ್ ಕ್ಲೀನ್ ಮೇಂಟೆನೆನ್ಸ್ ಭಾಳ ಮಾಡ್ಬೇಕಾಗತ್ತೆ. ಇದ್ರ ಮೇಲೆ ಅದ್ರಾಗ ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಧೂಳಾಗತ್ತೆ. ಹೆಚ್ಚಾಗಿ ದೊಡ್ಡ ಕಿಟಕಿ ಒಂದು ಬಿಡ್ಸ್ಬಿಟ್ಟೆ ಅಲ್ರಿ, ಧೂಳು ವಿಪರೀತ ಧೂಳಾಗತ್ತೆ. ದಿನ ಎದ್ದು ಇವನು ಒರ್ಸಿದ್ರೆ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ಹಾಕಿರ್ತೀನಲ್ಲ, ದಿನ ಎದ್ದು ಒರೆಸ್ತೀನಿ ಇವು. ನಾ ಒರ್ಸಿ ಒರ್ಸಿದ್ರೆ ಕಡಿಮೆನೇ ಈಗ ಇವು. ಇಲ್ಲಿ ನೋಡ್ರಿ, ನೀನು ಒರ್ಸಿನೇ ಅಲ್ಲೇ ಇಷ್ಟು ಧೂಳು ಧೂಳು ಬಂದೈತಿ, ಇಷ್ಟು ಧೂಳಾಗತ್ತೆ ಮನೆ. ಹಾಗಾಗಿ ಸ್ಟವ್ ಮೇಲೆ ಅದು ಮೊದ್ಲ ಕರೀದೈತ್ರಿ ಗ್ಲಾಸ್ ಟಾಪ್ ಮೇಲೆ ಪೂರ್ತಿ ಧೂಳು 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 ಕಾಣಿಸೈತಿ. ಹಂಗೆ ಒರ್ಸೋದ ಒರ್ಸೋದು ಅಡುಗೆ ಸತ್ಗೆ ಒರೆಸ್ತೀನಿ ನಂಗೆ ಇದು ಮಾತ್ರ ಅಭ್ಯಾಸ ಭಾಳ ಇದು ಚಲೋ ನನಗೆ. ಗ್ಯಾಸ್ ಕಟ್ಟಿ ಒರ್ಸೋದು ಒರ್ಸೋದು, ಗ್ಯಾಸ್ ಒರ್ಸೋದ ಒರ್ಸೋದ, ಅದು ರೂಢಿ ಚಲೋ ಆತು ಈಗ ಇಂಥದ್ದು. ಆದ್ರೆ ಏನಪ್ಪ ಅಂದ್ರೆ ಅಡುಗೆ ಮಾತ್ರ ಕಣ್ಣು ಮುಚ್ಚಿ ಕಣ್ಣು ಆಗತ್ತೆ ರೀ, ಚಲೋ ಉರಿತೈತಿ, ಪಟ ಪಟ ಆಗತ್ತೆ. ಇವತ್ತು ರೊಟ್ಟಿ ಮಾಡಿದ್ನಲ್ರಿ, ಮಸ್ತಾಗಿ ಬೇದು. ಅಲ್ಲಾದ್ರೆ ನಿಲ್ತಿದ್ವಿ ನಾವು ಒಂದು ರೊಟ್ಟಿ ಹಂಚಿಕೆ ಹಾಕಿ ಮತ್ತೊಂದು ಲಟ್ಟಿಸಿದ್ರು ಆ ರೊಟ್ಟಿ ಬೆಂದಿರ್ತಿದ್ದಿಲ್ಲ, ಅಷ್ಟು ಸ್ಲೋ ಉರಿತೈತೆ ಆ ಸ್ಟವ್. ಇದು ಪರವಾಗಿಲ್ಲ, ಮಸ್ತ್ ಉರಿತೈತೆ, ಬೇಗ ಬೇಗ ಬೇಯ್ತಾವೆ ರೊಟ್ಟಿ, ಚಟಪ ಬೇಗ ಬೇಗ ಮಾಡ್ಕೋಬೋದು ರೊಟ್ಟಿನ. ಅಂದ್ರೆ ಗ್ಯಾಸ್ ವೇಸ್ಟ್ ಆಗಲ್ಲ ರೀ, ಹಿಂಗೆ ಜೋರು ಜೋರು ಹುರಿದು ಬಿಟ್ರೆ. ಸ್ಲೋ ಆದ್ರೆ ಗ್ಯಾಸಲ್ಲಿ ಹಂಗಾರೆ ಹುರಿದು ಹುರಿದು ಬೇಗ ಖರ್ಚಾಕಿರ್ತೈತಿ. ಮೊನ್ನೆ ಹಚ್ಚಿದ ಸುಮಾರು ಖಾಲಿ ಇನ್ನು ಇಷ್ಟ ಅದಾವು, ಅವ್ನಿಗೆ ಚಾದಾಗ ತಿಂದ್ರೆ ಖಾಲಿ ಆಕವು, ಮತ್ತು ಹಚ್ಚಿಡ್ಬೇಕು. ಭಾಳ ಅದಾವು ಒಂದು ಚೀಲ ಮಂಡಕ್ಕಿ, ಏನು ಕಾಲು ಭಾಗ ಅನ್ಸರ್ದಿಲ್ಲ. ಆತ ಚಾ ಚಾ ಆತ್ರಿ. ನಾ ಇವು ಕರ್ಟನ್ ಹೆಂಗೆ ತೊಗೊಂಡಾರ ಅಂದ್ರೆ ಯಜಮಾನ್ರು, ಈಗ ನೋಡ್ರಿ ಇಲ್ಲಿ ಇದು ಎರಡು ಕಾಂಬಿನೇಷನ್ ಐತಲ್ರಿ, ಹಾಗಾಗಿ ಅವೆರಡು ಕಾಂಬಿನೇಷನ್ ತೊಗೊಂಡಾರ. ರೇಣುಕಾ ಯವ್ವ ಅಲ್ಲೇನ ಸುಡುತ್ತ ಕೈಯಾಗ ಹೆಂಗೆ ಕೊಡ್ತೀನಿ ನೀನು? ಹ್ಞೂ ಹಂಗಾಗಿ ಅವೆರಡು ಕಾಂಬಿನೇಷನ್ ತಕ್ಕಂಗೆ ಬ್ಲೂ ವೈಟ್ ಇವನ್ ತೊಗೊಂಡಾರ, ಕರ್ಟನ್ ತೊಗೊಂಡಾರ. ಅದಕ್ಕೆ ಚೆಂದಾಗಿದ್ದಾರೆ ಇದು. ಎಲ್ಲರೂ ನೀವು ಹೊಸ ಮನೆಗೆ ಹೋಗಿದಾಗ ಹೋದ್ಮೇಲೆ ಲಾಗ್ ನೋಡ್ಬೇಕ್ರಿ, ನೀವು ಹೊಸ ಮನೆಯಾಗ ನೀವು ಲಾಗ್ ಮಾಡೋದು ನೋಡ್ಬೇಕು ನಾವು ಅಂತಿದ್ರಿ. ಹಿಂಗೆ ಮಾಡಕತ್ತೀನಿ ನೋಡ್ರಿ ಹೊಸ ಮನೆಯೊಳಗೆ ಲಾಗ್ ಹಿಂಗೈತಿ. ಕುಡ್ದೆ ಚಾ ಹೆಂಗೈತಿ? ಕುಡ್ದಿಲ್ಲ? ಕುಡ್ದು ಕುಡಿ. ಇಲ್ಲಿ ನೋಡ್ರಿ ಹೊರಗಡೆ ಇವರು ಖುಷಿ ಇವರಿಗೆ ಲೈಟ್ ಇದನ್ನ ತಿರ್ಗಾ ಲೈಟ್ ಹಚ್ಕೊಂಡು ಗಾಡಿ ತೊಗೊಂಡು ಕುಂತಾರೆ ಇಬ್ಬರು ತನುಮನ್ ಆಟ ಆಡ್ಕೊಂಡು. ಅವು ಹಾಸಿಗೆ ಎಲ್ಲ ಹೋಗಿ ಇವತ್ತು ಒಂದಿಷ್ಟು ಚಾಪೆ ಅದನ್ನ ಒಗೆದು ರೀ, ಯಾಕಂದ್ರೆ ಮೊನ್ನೆ ಬಂದಾಗೆಲ್ಲ ಹಾಸ್ಕೊಂಡಿದ್ರಲ್ಲ, ಹಾಗಾಗಿ ಹೊಲ್ಸು ಹೊಲ್ಸು ಅನ್ಸಿದ್ವು. ಎಲ್ಲದು ಮಡಿ ಮಡಿ ಅವನ್ನ ಯಾಕೆ ಅಂತೇಳಿ ಮತ್ತೆ ಅವನು ಇವತ್ತು ಎರಡು ಚಾಪಿನ ಒಗೆದು ಹಾಕೊಂಡ್ರಿ. ಇಷ್ಟ ಐತಿ ಕೆಲಸ. ಇನ್ನು ಇಲ್ಲಿ ಏನಪ್ಪ ಅಂದ್ರೆ ಈ ಡ್ರಮ್ ಒಂದು ಯೂಸ್ ಇಲ್ರಿ ನಮ್ಗೆ, ಇದೊಂದು ಡ್ರಮ್ಮು ಅಂಗಡಿಗೆ ಯಾರಾದಕ್ಕಾರ ಕಳಿಸ್ಬೇಕು, ಬ್ಯಾರ್ನ್ ಅಂತಾರಲ್ರಿ ಅದು. ಹೆಂಗೈತೆ ನೋಡ್ರಿ ನಮ್ಮ ಮನೆ.
ಏ ತನ್ನ ಮನೆ ಚಹಾ ಕುಡಿತೀರವಲ್ಲ? ಹಾಂ, ಈಗ ನೋಡ್ರಿ ಚಹಾ ಕುಡಿಯತ್ತಿ. ನನ್ನ ಫೇವ್ರೇಟ್ ಕಪ್ ಬಂದೈತಿ. ಈ ಮನೆ ಬಂದ ಮೇಲೆ ಕಡೆ ತಗೊಂಡೀನಿ. ಗ್ಲಾಸ್, ಕಾಜಿನ ಗ್ಲಾಸ್ನ ಚಹಾ ನಾಲ್ಕು ತಂದಿದ್ರಿ ನನ್ನ ಸಲುವಾಗಿ, ಮೂರು ಹೊಡೆದ್ರಿ ಅಲ್ಲೇ, ಇದು ಒಂದು ಉಳಿದಿತ್ತು. ಈಗ ಇದನ್ನ ತಗೊಂಡೀನಿ, ಎಷ್ಟು ದಿನ ಬರುತ್ತೋ ಗೊತ್ತಿಲ್ಲ. ಆಮೇಲೆ ನಿನ್ನೆ ಒಬ್ಬರು ಸಿಸ್ಟರ್ ಹಾಯ್ ಅಂತ ಹೇಳ್ರಿ ನಾಳೆ ಈ ಲಾಗ್ನಾಗ ಅಂತ ಹೇಳಿರಿ. ನಂಗೆ ಈಗ ನೆನಪಾಯ್ತು ರೀ. ಹಾಗಾಗಿ ಮಂಜು ಮಮತಾ ಅಂತ ಐತಿ ಅದು I D ಹೆಸರು. ಮಮತಾ ಅವರೇ ಹಾಯ್, ಹೆಂಗದಿರಿ, ಆರಾಮದಿರೇನ್ರಿ? ಸ್ನೇಹಿತರೆ, ಈ ಮನೆ ಬಗ್ಗೆ ಕೇಳಾಕತ್ತೀರಲ್ರಿ, ಹೇಳ್ತೀನಿ ರೀ ಮುಂದೆ ಅಲ್ಲ. ಫಸ್ಟಿಗೆ ಈ ಮನೆ ಹಿಂಗಿತ್ತು ನೋಡ್ರಿ. ನಾವು ತೊಗೊಂಡಾಗ ಮನೆ ಈ ಥರ ಇತ್ತು ರೀ, ಏನು ಇರಲಿಲ್ಲ. ಏನು ಇದು ಮಾಡಾಕತ್ತಿಲ್ರಿ, ಅದು ಎಲ್ಲನೂ ತು ಹೊಸ್ದಾಗಿ ಮಾಡ್ದಂಗೆ ಆಗುತ್ತೆ ಈಗ ಇದು. ಇದು ಇಲ್ಲಿ ನೋಡ್ರಿ, ಇದು ಬೆಡ್ರೂಮ್ ಜಾಗ, ಬೆಡ್ರೂಮ್ ಇದು. ಇದು ನೋಡ್ರಿ, ಏನೂ ಉಳ್ದಿಲ್ಲ, ಎಲ್ಲ ಮಾಡ್ಬೇಕು ವಾಪಸ್. ಇಲ್ಲಿ ನೋಡ್ತಿರ್ಬೋದು ನೀವು ಮೇಲೆಲ್ಲ ಉಸುಗು ಇಲ್ಲೇ ಹಾಕ್ಸಿವ್ರಿ. ಕಟ್ಟಕ್ಕೆ ರೂಮ್ನಾಗ ಬೆಡ್ರೂಮ್ನಾಗ ಉಸುಗು ಹಾಕ್ಸಿವಿ.
ಅವ್ರದ್ದು ಮತ್ತೆ ನಿಮ್ದಲ್ಲಿ ಬನ್ನಿ ಅವರೆಲ್ಲ ಕೆಲಸ ಮಾಡ್ರ ಅವ್ರದ್ದು ಮನಿ.
ಹೊರಗಾದ್ರ ಭಯ ರೀ, ಹಾಗಾಗಿ ಒಳಗೆ ಹಾಕ್ಸ್ಬಿಟ್ಟಿವಿ.
ಹಾ.
ಇದಂತೂ ಹಾಲ್ ರೀ, ಹಾಲ್. ಇದಂತೂ ಬಾತ್ರೂಮ್ ಟಾಯ್ಲೆಟ್ ಬರ್ತರಿ, ದೊಡ್ಡದೈತಿ.
ಇವತ್ತಿಂದಲೇ ಯಾಕೆ ನಾಳೆದೆಲ್ಲ ಬಡ ಬಡ ಮತ್ತೆ ಏನು. ಹಾ.
ಹೆಂಗೈತೆ ನೋಡ್ರಿ. ಎಲ್ಲ ಸಾಮಾನು ಗಿಮಾನು ಇಲ್ಲೇ ಒಳಗೆ ಇಟ್ಟಿವ್ರಿ. ಹೊರಗೆ ಯಾಕಂದ್ರೆ ಮೇನ್ ರೋಡಿಗೆ ಆಗುತ್ತೆ ಅಂತೇಳಿ ಹೆದರಿಕ್ರಿ, ಹಂಗಂದು ಎಲ್ಲ ಒಳಗೆ ಹಾಕಿ.
ಒಂದು ಎಂಟು ರೂಪಾಯಿ ಹೊಡಿಲ್ಲ ಇಷ್ಟು ನಾನು ಮುಂಜಾನೆ ಹ್ಮ್ ಮುಂಜಾನೆ ಆರು ಆರು ಗಂಟೆ ಬಂದು ಬೇಗ ಬರ್ತೇವೆ, ಇಲ್ಲಿ ಮುಗಿಸ್ಕೊಂಡ್ರೆ.
ನೋಡಿದ್ರಲ್ಲ, ಹೊರಗಡೆಯಿಂದ ಈಗ ಜಸ್ಟ್ ಹಂಗಿದ್ದ ಮನೇನ ಹೊರಗಡೆಯಿಂದ ಈ ಥರ ಮಾಡ್ಕೊಂಡಿವ್ರಿ. ಪೂರ್ತಿಯಾಗಿ ಪೂರ್ತಿ ಪೂರ್ತಿ ಚೇಂಜ್ ಮಾಡಿದ್ದೀವಿ ಮನೇನ. ಈಗ ಏನಪ್ಪ ಅಂದ್ರೆ ಹೊಸ ಮನೆ ಕಟ್ಟಿದಂಗೆ ಆತ್ರಿ. ಎಂಬತ್ತು ಪರ್ಸೆಂಟ್ ಹೊಸ ಮನೆನ ಅದು. ಏನು ಸುತ್ತ ಗಾಡಿ ಅದಾವಲ್ರಿ ನಾಲ್ಕು, ಅವು ಬಿಟ್ಟರೆ ಮಿಕ್ಕಿದ್ದೆಲ್ಲದು ಮಾಡ್ಕೊಂಡ್ವಿ, ಹೊಸ ಮನೆ ಕಟ್ಟಿದಂಗೆ ಆಯಿತು. ಸ್ನೇಹಿತರೆ, ಇದು ನಿಮಗಂತೂ ಮೊದಲು ಗೊತ್ತೈತಿ, ಎಲ್ಲ ವಿಡಿಯೋದಾಗ ನಾ ಹಾಕ್ಕೊಂಡು ಬಂದಿದ್ದೀನಿ ಲಾಗ್ಸ್ ಎಲ್ಲ. ಏನು ಮಾಡಿದಾಗೂ ಇದು ಮೇನ್ ಡೋರು ಈ ಕಡೆ ಇತ್ತಲ್ರಿ, ಇಲ್ಲಿತ್ತು, ಅದು ವಾಸ್ತು ಇಲ್ಲ ಅಂತೇಳಿ ಈ ಕಡೆ ಮಾಡ್ಕೊಂಡ್ವಿ. ಇದನ್ನ ಗಾಡಿ ಹೊಡೆದು ಹೊಸ ಬಾಗಿಲು ಕೂಡ್ಸ್ಕೊಂಡ್ವಿ. ಆಮೇಲೆ ಈ ಕಿಟಕಿ ಸಣ್ಣದಿತ್ತು ರೀ, ಇದರ ಅರ್ಧ ಭಾಗದಷ್ಟು ಇರಲಿಲ್ಲ, ಸಣ್ಣದಿತ್ತು. ಅದನ್ನು ತೆಗೆದು ಹೊಸ ಕಿಟಕಿ ಮಾಡ್ಕೊಂಡ್ವಿ. ಆಮೇಲೆ ಇದು ಕದ ಮತ್ತು ಬಾಗಿಲು ಹೊಸದು, ಇದು ಇದೊಂದು ಮಾಡ್ಕೊಂಡ್ವಿ ರೀ. ಮತ್ತು ನೆಕ್ಸ್ಟ್ ಬಂದ್ರೆ ಇವೆಲ್ಲ ಅಡುಗೆ ಮನ್ಯಾಗ ಇವು ಶೆಲ್ಫ್ ಎಲ್ಲ ಇರಲಿಲ್ಲಲ್ರಿ, ಆ ಶೆಲ್ಫ್ ಮಾಡ್ಕೊಂಡ್ವಿ. ನೆಕ್ಸ್ಟು ಅಲ್ಲಿ ಬೆಡ್ರೂಮ್ನಾಗ ಇವು ಶೆಲ್ಫ್ ಇರಲಿಲ್ಲ, ಇದು ಸಜ್ಜ ಒಂದು ಇತ್ತು ರೀ, ಈ ಶೆಲ್ಫ್ ಒಂದು ಮಾಡ್ಕೊಂಡ್ವಿ. ಇದು ಕಿಟಕಿ ಅಂತ ಇತ್ತು ಬಿಡ್ರಿ ಅದೊಂದು. ಆಮೇಲೆ ಆಮೇಲೆ ಇದಕ್ಕೆ ಡೋರ್ ಇರಲಿಲ್ಲ ರೀ, ಇತ್ತು ಒಂದು ಸಿಮೆಂಟಿಂದ ಇತ್ತು, ಇದೊಂದು ಹೊಸದು ತೊಗೊಂಬಂದು ಇದು ಮಾಡ್ಕೊಂಡ್ವಿ. ಆಮೇಲೆ ಆ ಡೋರ್ ಒಂದು ಹೊಸ ತೊಗೊಂಡು ಬಾಗಿಲ ಚೌಕಟ್ಟನ್ನು ಹೊಸ ಮಾಡಿದ್ವಿ. ಇವೆಲ್ಲ ಶೆಲ್ಫ್ ಗಿಲ್ಫ್ ಮತ್ತೆ ಮಾಡ್ಕೊಂಡ್ವಿ. ಇದು ಸೇಮ್ ಟೈಲ್ಸ್ ಅದೆಲ್ಲ ಹಾಕ್ಕೊಂಡು. ಆದರೆ ಯಾವುದೊಂದಕ್ಕೂ ನೀರಿನ ಕನೆಕ್ಷನ್ ಇರಲಿಲ್ಲ ರೀ, ಎಲ್ಲಕ್ಕೂ ನೀರಿನ ಕನೆಕ್ಷನ್ ಮಾಡ್ಕೊಂಡ್ವಿ ಈ ನಾವು. ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಇಲ್ಲೆಲ್ಲ ಕಲ್ಲು ನೀವು ನೋಡಿದ್ರಲ್ಲ ಫಸ್ಟ್ ವಿಡಿಯೋದಾಗ, ಆ ಥರ ಕಲ್ಲು ಪಾಟಿ ಕಲ್ಲಿದ್ವು, ಹಳೆ ಕಲ್ಲು. ಇದಕ್ಕೆ ಇವನ್ನೆಲ್ಲನೂ ಟೈಲ್ಸ್ ಮಾಡ್ಕೊಂಡ್ವಿ. ಅಲ್ಲಿ ತನು ಮನು ಮಕ್ಕೊಂಡಾರ ರೂಮ್ನ್ಯಾಗ. ಆಮೇಲೆ ಗ್ಯಾಸ್ ಕಟ್ಟಿ ಇದೈತಲ್ರಿ, ಇಷ್ಟ ಇತ್ತು ಇದು, ಅಂದ್ರೆ ಇದಿಷ್ಟ ಇತ್ತು. ನಾವು ಮತ್ತೆ ಎಕ್ಸ್ಟ್ರಾ ಇಷ್ಟು ದೊಡ್ಡ ಮಾಡಿಕೊಂಡು ಇಲ್ಲಿ ಕೆಳಗಡೆ ಎಲ್ಲ ಈ ಥರ ಶೆಲ್ಫ್ ಎಲ್ಲ ಮಾಡ್ಕೊಂಡಿವಿ. ಇದು ದೇವ್ರ ಜಗಲಿ ಕಟ್ಟಿ ಇರಲಿಲ್ಲ, ಇದೊಂದು ಮಾಡ್ಕೊಂಡಿವಿ, ಜಗಲಿ ಕಟ್ಟಿ ಒಂದು ಹೊಸದು ಮಾಡ್ಕೊಂಡಿವಿ. ಮತ್ತು ಇದೊಂದು ಇರಲಿ ಅಂತ ಇವೆರಡು ಶೆಲ್ಫ್ ಮಾಡ್ಕೊಂಡಿವಿ ರೀ, ನಾವು ಇಟ್ಕೊಂಡ್ವಿ ಏನಾರ ಇಂಥವು ಶೋ ಪೀಸ್ ಅದು ಇದು ಇಡೋಣ ಅಂತೇಳಿ.
ಆಮೇಲೆ ಕರೆಂಟ್ ಪೂರ್ತಿ ಟೋಟಲ್ಲಿ ಹೊಸದ.
ಪೂರ್ತಿ ಕರೆಂಟ್ ಕನೆಕ್ಷನ್ ಪೂರ್ತಿ ಹೊಸದು ರೀ, ಮತ್ತು ನೀರಿನ ಕನೆಕ್ಷನ್ನು. ಆಮೇಲೆ ಸಿಂಟ್ಯಾಕ್ಸ್ ಒಂದು ಕೊಡ್ಸಿದ್ರಿ. ಆಮೇಲೆ ಮತ್ತೇನು ಮಾಡ್ಕೊಂಡ್ವಿ ಅಂದ್ರೆ ಇವೆಲ್ಲ ಮತ್ತು ಈಗೀಗ ಮಾಡ್ಕೊಂಡಿದ್ದು ಬಿಡ್ರಿ ಇವೆಲ್ಲ ಕರ್ಟನ್ ಗಿರ್ಟನ್ ಹಾಕಕ್ಕೆ ಇದೆಲ್ಲ ಮಾಡ್ಕೊಂಡ್ವಿ.
ಹ್ಞೂ
ಸ್ನೇಹಿತರೆ, ಇಷ್ಟೆಲ್ಲ ಮಾಡ್ಕೊಳ್ಳೋದ್ರದ್ದು ಪ್ರತಿಯೊಂದ್ರದ್ದು ಒಂದೊಂದು ಒಂದೊಂದು ಖರ್ಚು ಅಂತ ಅನ್ನೋಕ್ಕಿಂತ ಏನು ರೌಂಡ್ ಫಿಗರ್ ಅಂದ್ರೆ ಐದು ಲಕ್ಷ ಆಗೈತೆ ರೀ.
ಹ್ಞೂ
ತೊಗೊಂಡಿದ್ದಂತೂ. ಆಮೇಲೆ ಜಾಗ ಕೇಳತ್ತೀರಿ, ಇದು ಮನಿದು ಸೈಜ್ ಏನಂದ್ರೆ ಇಪ್ಪತ್ತು ಮೂವತ್ತು ಇತ್ತು ಐತ್ರಿ.
ಹ್ಞೂ
ಅದು ಪೂರ್ತಿ ಏನಂದ್ರೆ ಮಾಡ್ಯುಲೇಷನ್ ಅಂತಾರನ, ಇದನ್ನ ಪೂರ್ತಿ ಒಟ್ಟು ಎಲ್ಲ ಚೇಂಜ್ ಮಾಡ್ಕೊಂಡಿವಲ್ರಿ, ಮೇಕ್ ಓವರ್ ಅಂತಾರೆ ಆ ಥರ.
ಆಲ್ಟ್ರೇಷನ್ ಅಂತಾರೆ, ಮೇಕೋವರ್ ಅಂತಾರೆ, ರಿಪೇರಿ ಅಂತಾರೆ ಕನ್ನಡನಾಗ.
ಅದೇ ಹಾಂ ಟೋಟ್ ನಮ್ಮ ನಮ್ಮ ಭಾಷೆದೊಳಗೆ ಅಂದ್ರೆ ರಿಪೇರಿ ಪೂರ್ತಿ ಈ ಥರ ಆಗಕ್ಕೆ ಮಾಡ್ಕೊಂಡಿದ್ದು ಒಟ್ಟು ಖರ್ಚು ಐದು ಲಕ್ಷ ರೂಪಾಯಿ ರೀ. ಅದ್ರಾಗ ಯಾವ್ದ್ಯಾವ್ದಕ್ಕೆ ಎಷ್ಟೆಷ್ಟು ಅಂತ ಹೇಳ್ಕೊತ ಕೂತ್ರೆ ದೊಡ್ಡ ಇದನ್ನ ಆಗುತ್ತೆ. ಆದ್ರೆ ದೊಡ್ಡ ದೊಡ್ಡದು ಇದನ್ನ ಹೇಳ್ತೀನಿ. ಈ ಕಂಪೌಂಡ್ ಎಲ್ಲ ಕಟ್ಕೊಂಡ್ವಿ, ಮತ್ತು ಏನೆಲ್ಲ ಒಟ್ಟು ಹೊಸದು ಒಂದು ಗೋಡೆ ಅಂತ ಬಂದು ಬಾಗಿಲ, ಕಂಪೌಂಡು, ಗೇಟು ಅದೆಲ್ಲ ಹಿಡಿದು ಮತ್ತು ಇಲ್ಲಿ ಬಾತ್ರೂಮ್ ಟಾಯ್ಲೆಟ್ ಸ್ವಲ್ಪ ಮಾಡ್ಕೊಂಡ್ವಿ. ಅದು ಕಟ್ಟೋದು ಟೋಟಲಿ ಗೊಂಡೆಗಳ ಕೂಲಿ ಅಂದ್ರೆ ಅದು ಒಂದು ಮೂವತ್ತು ಸಾವಿರ ರೂಪಾಯಿ ಅದಾಗೈತೆ ರೀ.
ಹ್ಞೂ
ಆಮೇಲೆ ಟೈಲ್ ದೊಡ್ಡವು ಅಂದ್ರೆ ಮತ್ತು ಟೈಲ್ಸ್ ಪೇಂಟ್ ಪೇಂಟಿನ
ಸರಿ, ಐದು ಲಕ್ಷ ಅಂದ್ರೆ ಆರಾಮಾಗಿ ಹೊಸ ಮನೆನ ಕಟ್ಬೋದಿತ್ತಲ್ಲ ಅಂತೀರಿ. ಈಗಿನ ರೇಟ್ ಎಲ್ಲ ಕೇಳ್ಕೊರಿ, ನಿಮ್ಗೆ ಗೊತ್ತಾಗ್ತೈತಿ.
ಹಾಂ
ಅದ್ರಾಗ ಲೈಟ್ನವ್ರದ್ದು ಆತು, ಆಮೇಲಿಂದ ಗೇಟ್ ಮನೆಗಂಡು ಗೇಟ್ ಮಾಡಿಸಿ ನೋಡ್ರಲ್ರಿ, ಎಲ್ಲರೂ ಇಷ್ಟಪಟ್ಟಾರ ಗೇಟ್.
ಹ್ಞೂ
ಆಮೇಲೆ ಡೋರಿನ ಒಂದು ಹೆವಿ ಬಂತ್ರಿ, ಅದೊಂದು ಹದಿನೈದು ಸಾವಿರ, ಗೇಟಿನ ಒಂದು ಹತ್ತು ಸಾವಿರ, ಹಿಂಗೆ ಲೆಕ್ಕ ಹಾಕೊಂತಂದ್ರೆ ಆ ಥರ ಆತ್ರಿ ಅದು.
ಪೇಂಟಿಂದು ನಲ್ವತ್ತು ಸಾವಿರ ರೂಪಾಯಿ ಬಂತು ರೀ. ಟೈಲ್ಸು ಮಟ್ರಿಯಲ್ ತಂದಿದ್ದು ಮತ್ತು ಹಾಕ್ದರ್ದು ಕೂಲಿ ಎಲ್ಲ ಸೇರಿ ಅದೊಂದು ಮೂವತ್ತೈದು ಸಾವಿರ ರೂಪಾಯಿ ಬಂದೈತಿಲ್ಲ ರೀ ಟೈಲ್ಸಿಂದು.
ಮೂವತ್ತೈದು ಸಾವಿರ.
ಟೈಲ್ಸಿನ ಮೂವತ್ತೈದು ಸಾವಿರ. ಮತ್ತು ಇವು ಕರೆಂಟ್ ಕನೆಕ್ಷನ್, ನೀರಿನ ಕನೆಕ್ಷನ್ನು ಅವು ಒಂದು ಹತ್ತು ಹದಿನೈದು ಹತ್ತು ಹದಿನೈದು ಅವು ಬಂದವು. ಈ ಥರ ಆಗೈತೆ ರೀ.
ಬರೀ ಇವರು ಲೇಬರ್ದು ಗೋಂಡಿಗಳ ಕೆಲಸದ ಕೂಲಿನ ಮೂವತ್ತು ಸಾವಿರ ರೂಪಾಯಿ ಆಗೈತೆ ರೀ ಹಚ್ಚಿಟ್ಟು.
ಮೂವತ್ತು ಸಾವಿರ ಗೊಂಡಿಗಳ ಕೂಲಿನ ಮೂವತ್ತು ಸಾವಿರ ಆಗೈತೆ ರೀ.
ಹಂಗೆ ಒಂದು ಮೂವತ್ತು ಚೀಲ ಸಿಮೆಂಟ್ ಹೋಗೈತೆ ರೀ. ಹಾಗೆ ಎರಡು ಟ್ಯಾಕ್ಟರ್ ಉಸುಗು, ಆಮೇಲೆ ಒಂದು ಅವು ಇಟ್ಟಂಗಿ ಟೋಟಲ್ ಎಕ್ಸ್ ವೈ ಜೆಡ್.
ಹಾಂ ಒಟ್ಟು ಇದೆಲ್ಲ ಈ ಥರ ದೊಡ್ಡ ದೊಡ್ಡ ಅಮೌಂಟನ್ನು ಈ ಥರ ಈಗ ಹೇಳಿದ್ನಲ್ರಿ ಇಷ್ಟು ಒಟ್ಟು ಇನ್ನು ಹೆಚ್ಚು ಐದು ಲಕ್ಷದ ಮೇಲೆ ಬ ಬಂದೈತ್ರಿ. ಹಂಗೆ ನೋಡಿದ್ರೆ ಒಂದು ದೊಡ್ಡ ಅಮೌಂಟ್ ಅಂತ ಅಂದ್ರೆ ಐದು ಲಕ್ಷ ಅಂತ ಬರೋಬ್ಬರಿ ಆಗೈತ್ರಿ. ಇನ್ನೂ ಜಾಸ್ತಿ ಐತಿ, ನೀವು ಅದ್ರ ಮೇಲೆ ತಿಳ್ಕೊಬೋದು. ಆಮೇಲೆ ತೊಗೊಂಡಿದ್ದು ನಾವು ಈ ಮನೆ ಅದು ಫಸ್ಟ್ ನೋಡಿದ್ರಲ್ಲ ಆ ಥರ ಐತಿ ಈ ಮನೆ. ನಾವು ತೊಗೊಂಡು ಅದಕ್ಕೆ ನಾವು ಏಳು ಲಕ್ಷ ರೂಪಾಯಿ ಕೊಟ್ಟಿದ್ದು ರೀ ಮನೆ ತೊಗೊಳಕ್ಕೆ. ಅದನ್ನ ತೊಗೊಂಡು ಇಷ್ಟೆಲ್ಲ ಮಾಡ್ಸೋಣಕ್ಕೆ ಮತ್ತೆ ಐದು ಸ ಐದು ಲಕ್ಷ ಖರ್ಚು ಮಾಡೀವಿ. ಇಷ್ಟ ಆತ್ರಿ ಅಂದಲ್ಲೇ.
ನಮ್ಮದು ಏಳು ಲಕ್ಷ ಐತಲ್ರಿ, ಅದು ಗಳಿಸಿಟ್ಟಿದ್ದಂಗೆ ಒಟ್ಟು ಅಮೌಂಟ್ ಐತೆ. ಐದು ಲಕ್ಷ ರೂಪಾಯಿ ಸಾಲ ಆಗೈತೆ ನೋಡಿರಿ, ಮಾಡಿಸಿದ್ವಲ್ಲ ಅದಾತ್ರಿ. ಆಮೇಲೆ ಹಿಂದೆಲ್ಲ ಆಯ್ತು ನಮ್ಮದು ತೊಗೊಂಡು ಒಂದು ವರ್ಷ ಹಂಗೆ ಬಿಟ್ಟಿದ್ದು ರೀ. ಸ್ಟಾರ್ಟಾಗಿ ಆರೇ ಆರು ತಿಂಗಳದಾಗ ರೀ, ಜೂನ್ ಹದಿಮೂರಕ್ಕೆ ಸ್ಟಾರ್ಟ್ ಮಾಡಿದ್ದು ಗುದ್ಲಿ ಪೂಜೆ ಆಯ್ತು.
ಹ್ಞೂ
ಹೊಸ ಮನೆ ಟೈಪ ನನ್ನ ಹೆಂಡತಿ ಹೊರಗಡೆ ಕಾಂಪೌಂಡ್ ಕಟ್ಟಿದ್ವಲ್ಲ ರೀ, ಅದು ಗುದ್ಲಿ ಪೂಜೆ ಮಾಡಿಸಿ ಸ್ಟಾರ್ಟ್ ಮಾಡಿದ್ದು ನಮ್ಮ ಮನೆಯ ಇದು ಗುದ್ಲಿ ಪೂಜೆ ಅಂತ ಸ್ಟಾರ್ಟ್ ಮಾಡಿದ್ವಿ.
ಗುದ್ಲಿ ಪೂಜೆ ಅಂತೆ. ಪ್ರ
ಅದು ಹೊಸದು ಕಟ್ದಂಗೆ ಆತು ಅಂತ ಐತೆ ಹೆಚ್ಚು ಕಮ್ಮ.
ಪ್ರತಿಯೊಂದು ಲಾಗ್ಸ್ ಅದಾವ ರೀ. ನಾವು ಈ ಮನೆ ತೊಗೊಂಡಾಗಿಂದ ಹಿಡಿದು ಗುದ್ಲಿ ಪೂಜೆದಿಂದ ಹಿಡಿದು ಓಪ್ನಿಂಗ್ ಆಗೋವರೆಗೆ ಪೂರ್ತಿ ಲಾಗ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನೋಡ್ಬೇಕನ್ನೋರು ಹೋಗಿ ನೋಡ್ರಿ, ಆ ಮನೆ ಹೆಂಗಿತ್ತಂತನೂ ಹೋಗಿ ನೋಡ್ರಿ, ಎಲ್ಲ ಸಿಗುತ್ತಾ. ಆಮೇಲೆ ಈ ವಿಡಿಯೋದಾಗ ನೋಡಿದ್ರಲ್ಲ, ಅದಕ್ಕೂ ಮುಂಚೆ ಪ್ರತಿಯೊಂದನ್ನು ಮಾಡಿಸ್ದಾಗೆಲ್ಲ ಹೆಂಗಿತ್ತು ಅನ್ನೋದು ನೋಡ್ಬೇಕನ್ನೋ ಆಸೆ ಇದ್ರೆ ಚಾನಲ್ ಒಳಗೆ ಎಲ್ಲ ವಿಡಿಯೋ ಅದಾವೆ ರೀ. ಮನೆ ಇಲ್ಲಿವರೆಗೆ ಆಗೋವರೆಗೂ ಹಾಕೀನಿ. ಒಟ್ಟಿನಲ್ಲಿ ನಮ್ಮ ಮನೆ ಖರ್ಚು ಇಷ್ಟ ಆಗೈತೆ ನೋಡಿರಿ. ಏಳು ಲಕ್ಷ ರೂಪಾಯಿ ತೊಗೊಂಡಿದ್ದು ಅದು ನಮ್ಮದು ಸೇವಿಂಗ್ಸ್ ಇತ್ತು. ನಾ ಇವ್ರನ್ನ ಮದುವೆ ಆದಾಗಿಂದಾನು ದುಡ್ದಿರೋ ಸೇವಿಂಗ್ಸ್ ಆ ಥರ
ನಾವೆಲ್ಲ ನಮಗೆ ಎಲ್ಲಿ ಬ್ಯಾಕ್ ಬೋನ್ ಅಂತಾರಲ್ಲ, ಎಲ್ಲಿ ಯಾರು ಏನು ಹೆಲ್ಪ್ ಏನೂ ಇಲ್ಲ ರೀ, ಎಲ್ಲ ಶ್ರಮಪಟ್ಟು ದುಡ್ದಿದ್ದೆ.
ಸ್ವಂತ ಅವ್ರದ್ದು ಅದ ಚಾಂಗ್ಲಿಂದನ ದುಡ್ದಿರೋ ದುಡ್ಡಿಂದ ನಾವು ಈ ಮನೆ ತೊಗೊಂಡ್ವಿ. ಅದು ಇದೇನು ಮತ್ತೆಲ್ಲ ಮಾಡ್ಕೊಂಡ್ವಲ್ಲ, ಇದು ಸ್ವಲ್ಪ ಸಾಲ ಅಂತ ಆಗೈತಿ ಈಗ ನಮಗೆ. ಎಲ್ಲ ಡೀಟೇಲ್ಸ್ ಸಿಕ್ಕೈತೆ ಅನ್ಕೋತೀನಿ ರೀ. ಎಲ್ಲರೂ ಕೇಳಿದ್ದದ ನೀವು ನಿಮ್ಮದು ಅದು ಸೈಟ್ ಎಷ್ಟು ಸೈಜ್ ಎಷ್ಟು, ಎಷ್ಟು ಖರ್ಚಾತು, ಎಷ್ಟಕ್ಕೆ ತೊಗೊಂಡಿದ್ರಿ, ಎಲ್ಲನೂ ಎಲ್ಲ ಪ್ರಶ್ನೆಗೂ ಇದಕ್ಕೆ ಇದೇ ಲಾಗ್ನಾಗೆಲ್ಲ ಫುಲ್ಲು ಆನ್ಸರ್ ಮಾಡೀನಿ ಅನ್ಕೋತೀನಿ.
ಭಾಳ ಜನ ಕ್ವಶನ್ ಹಾಕಿದ್ರು.
ಆಮೇಲೆ ನಿಮಗೆಲ್ಲ ಗೊತ್ತೈತಿ, ಮನೆ ಲಾಗ್ನಾಗ ಹೇಳ್ಬಿಟ್ಟೆ ನಾನು. ಮನೆ ಓಪ್ನಿಂಗಿಂದು ಖರ್ಚು ಮಾತ್ರ ನಾನು ನೋಡ್ಕೊಂಡಿದ್ದು. ಅದು ಬಿಟ್ಟು ರೀ ಮತ್ತೆ ಹೇಳುತ್ತೆ, ಅದನ್ನು ಬಿಟ್ಟು ಐದು ಲಕ್ಷ ಅದು ಇಷ್ಟೆಲ್ಲ ಮಾಡೋಕೆ ಮನೆ ಓಪ್ನಿಂಗಿಂದು ಅದನ್ನೆಲ್ಲ ಸೇರಿಸಿ ಐದುವರೆಯಿಂದ ಅದು ಇದು ಅಂದ್ರೆ ಮತ್ತೆ ಬರ್ತ್ರಿ ಅಷ್ಟು ಇನ್ನೇ ಹತ್ತತ್ರ ಆರೂವರೆಗೇನ ಆಗತ್ತೆ ರೀ ಅದು ಹಂಗೆ ನೋಡಿದ್ರೆ.
ಹ್ಞೂ
ಒಟ್ಟಿನಲ್ಲಿ ಏನು ಗೊತ್ತ್ರಿ, ಒಂದು ಕಿರಿಕಿರಿ ಇಲ್ಲದೆ ಇರಂಗೆ ಎಲ್ಲ ಸ್ಪೆಷಾಲಿಟಿ, ಎರಡು ಮಕ್ಕಳು ಒಬ್ರು ಗಂಡ ಹೆಂಡತಿ ಬದುಕೋ ಥರ ಆರಾಮಾಗಿ ಬದುಕೋ ಅಂತ ಈ ಮನೆ ಅಂತೂ ಮಾಡ್ಕೊಂಡಿವ್ರಿ ಸ್ವಂತ.
ಜೀವನದಾಗ ಒಂದು ಏನಾರ ಸಾಧನೆ ಮಾಡಿ ಒಂದು ಏನಾರ ಗುರಿ ಮುಟ್ಟಿವಿ ಅಂದ್ರೆ ಇದೊಂದು ನೋಡ್ರಪ್ಪ. ಇನ್ನೇ ಏನು ಮಾಡ್ಬೇಕು, ಇಷ್ಟು ಮಾತ್ರ ಮಾಡಕ್ಕೆ ಸಾಧ್ಯ, ಅವ್ರವ್ರ ಕೆಪಾಸಿಟಿ ತಕ್ಕಂಗೆ ಇರ್ತೈತಿ. ಇದಕ್ಕೆ ನನಗೆ ರಗಡ ಆಗೈತೆ ಅಂತ ಹೇಳತ್ತೀನಿ ನನಗೆ. ಆಮೇಲೆ ಐದು ಲಕ್ಷ ರೂಪಾಯಿ ಸಾಲ ಆಗೈತಿ. ಮತ್ತು ಲೋನ್ ಹೆಂಗೆ ಮಾಡೋಣ ಅಂತೀರಿ, ಎಲ್ಲ ನಾ ಅಂಗಡಿ ಮೇಲೆ ಲೋನ್ ಮಾಡೇನಿ ರೀ. ಫಿಗ್ನಿ ಅಂತೀವಲ್ಲ ರೀ, ಫಿಗ್ನಿ ಲೋನ್.
ಇಷ್ಟ ಆಯ್ತು ರೀ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೀನಿ ಸ್ನೇಹಿತರೆ. ಸಿಗ್ತೇನೆ ಇಲ್ಲಿಗೆ, ಈ ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata, bye bye, take care, thanks for watching. ನಮಸ್ಕಾರ.